ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Mallikarjun Patil. Bigg Boss season 10ರಲ್ಲಿ ತುಂಬ ಆಕರ್ಷಣೀಯವಾಗಿ ಆಡ್ತಾ ಇದ್ದಂತಹ ಡ್ರೋನ್ ಪ್ರತಾಪ್ ಈಗ ಮತ್ತೊಂದು ಗಲಾಟೆಗೆ ಕಾರಣವಾಗಿಬಿಟ್ರ ಅನ್ನುವಂಥ ಪ್ರಶ್ನೆ ಇವತ್ತು ಬೆಳಗ್ಗಿನ ಪ್ರೋಮೋ ನೋಡಿದರೆ ಗೊತ್ತಾಗತ್ತೆ. ಒಂದು ಅನೇಕ ಮೂಲ ನಿಯಮಗಳನ್ನು ಪ್ರತಿ ಸರಿನೂ ಬಿಗ್ ಬಾಸ್ ಮನೆಯ ಮಂದಿ ಮುರಿತಾನೇ ಇದ್ದಾರೆ, ಬಿಗ್ ಬಾಸ್ ಕಡೆಯಿಂದ ಉಗಿಸ್ಕೋತಾನೆ ಇದ್ದಾರೆ. ಅದರಲ್ಲೂ ಕೂಡ ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಸರ್ ಉಗಿಯೋದಂತೂ ಕಾಮನ್ ಆಗಿಬಿಟ್ಟಿದೆ. ಈ ಬಾರಿ ಬಿಗ್ ಬಾಸ್ ಸೀಸನ್ 10ನಲ್ಲಿ ಆದಷ್ಟು ರೂಲ್ಸನ್ನು ಫಾಲೋ ಮಾಡದೇ ಇರೋದು ನಾನಂತೂ ಯಾವ ಸೀಸನ್ನಲ್ಲೂ ನೋಡಿಲ್ಲ. ಅಷ್ಟರ ಮಟ್ಟಿಗೆ ರೂಲ್ಸ್ಗಳನ್ನು ಪದೇ ಪದೇ ಬ್ರೇಕ್ ಮಾಡ್ತಾ ಇದ್ದಾರೆ. ಇವತ್ತು ಮುದ್ದೆ, ಈ ಒಂದು ಮುದ್ದೆಯನ್ನು ಮಾಡಿ ಈಗ ಡ್ರೋನ್ ಪ್ರತಾಪ್ ಅವರು ಕೈ ಮುಗಿದು ಕ್ಷಮಿಸಿಬಿಡಿ ಅನ್ನುವಷ್ಟರ ಮಟ್ಟಿಗೆ ಕ್ಷಮೆ ಕೇಳಬೇಕಾದಂಥ ಪರಿಸ್ಥಿತಿ. ಅದರಲ್ಲೂ ಯಾರು ಹೆದರ್ತಾರೋ ಇಲ್ಲೋ ಗೊತ್ತಿಲ್ಲ, ವಿನಯ್ಗಂತೂ ಎಲ್ಲರೂ ಹೆದರ್ತಾ ಇದ್ದಾರೆ. ವಿನಯ್ ಒಂಥರ ರಾಕ್ಷಸರ ರೂಪದಲ್ಲಿ ನನಗೆ ಊಟ ಬೇಕೇ ಬೇಕು ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ನೋಡೋಣ ಅದು ಏನಾಗುತ್ತೆ, ಯಾಕೆ ಆ ಗ್ಯಾಸ್ನ ಆಫ್ ಮಾಡಿದ್ರು, ಡ್ರೋನ್ ಪ್ರತಾಪ್ ಏನು ತಪ್ಪು ಮಾಡಿದ್ರು, ಬಟ್ ಇಲ್ಲಿ ಮೂಲ ನಿಯಮವನ್ನು ಉಲ್ಲಂಘನೆ ಮಾಡಿದ್ರ, ಈ ಬಗ್ಗೆ ಎಲ್ಲ ಚರ್ಚೆ ಮಾಡೋದಕ್ಕೆ ನನ್ನ ಸಹೋದ್ಯೋಗಿಗಳು ಕೂಡ ನನ್ನ ಜೊತೆಗೆ ಭಾಗಿಯಾಗಿದ್ದಾರೆ. ಮೊದಲನೇದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಮಮತಾ ಇದ್ದಾರೆ. ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪ್ರೇಮ್, ಮೊದಲನೇದಾಗಿ ಮೂಲ ನಿಯಮಗಳು ಪ್ರತಿ ಸಾರಿ ಹೇಳ್ತಾನೆ ಇರ್ತಾರೆ, ನಿಯಮಗಳನ್ನು ಉಲ್ಲಂಘಿಸಬೇಡಿ ಹಾಗೆ ಹೀಗೆ ಅಂತ. ಬಟ್ ಈಗ ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ಬಿಟ್ರ ಪ್ರತಾಪ್ ಅವರು?
ನಿಜ. ಯಾಕಂತ ಹೇಳಿದ್ರೆ ಮನೆ ಮಂದಿ ಎಲ್ಲರೂ ಕೂಡ ರಾಕ್ಷಸರ ತರ ವರ್ತನೆ ಮಾಡ್ತಿದ್ದಾರೆ ಅಂತ ನೀವು ಹೇಳಿದ್ರಿ, 100% ರೈಟು. ಯಾಕಂತ ಹೇಳಿದ್ರೆ ಪ್ರತಾಪ್ ಮಾಡಿದ ತಪ್ಪಿಗೆ ಇಡೀ ಮನೆಗೆ ಊಟ ಇಲ್ದಂಗ ಆಗತ್ತೆ. ಯಾಕಂತ ಹೇಳಿದ್ರೆ ಗ್ಯಾಸ್ ಈಗಾಗಲೇ ಮುದ್ದೆ ಮಾಡಕ್ ಅತಿಯಾಗಿ ಬಳಸಿದ್ದಾರೆ ಅನ್ಸುತ್ತೆ, ಹಾಗಾಗಿ ಗ್ಯಾಸ್ ಕಂಪ್ಲೀಟ್ ಆಗಿ ನಿಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಿಮಗೆ ಗ್ಯಾಸೇ ಇಲ್ಲ ಅಂದ್ರೆ ಇನ್ನೇನು ಅಡುಗೆ ಮಾಡ್ಕೊಂಡು ತಿಂತೀರಾ ಒಂದು.
ಹೌದು.
ಇನ್ನೊಂದು, ನಿನ್ನೆ ಎಲ್ಲ ನೀವು ಹೇಳ್ತಾ ಇದ್ರಿ ಪ್ರತಾಪ್ ಈ ವಾರ ಸೈಲೆಂಟ್ ಆಗ್ಬಿಟ್ರ, ಪ್ರತಾಪ್ ಸ್ವಲ್ಪ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ. ಮತ್ ವೀಕೆಂಡಿಗೆ ಪ್ರತಾಪೇ ಟಾಪಿಕ್ ಆದ್ರೂ ಪಾಡಿಲ್ಲ. ಯಾಕಂದ್ರೆ ಇವತ್ತು ಆ ಮನೇಲಿ ನೀವು ಹೇಳಿದಾಗೆ ವಿನಯ್ ಒಂದು ಅಗ್ರೆಸಿವ್ನೆಸ್ ಅಲ್ಲಿ ಆಟ ಆಡ್ತಾರೆ.
ಹಾಂ.
ಆ ಅಗ್ರೆಸಿವ್ನೆಸ್ಗೆ ನಿನ್ನೆ ಕೂಡ ಸಂಗೀತ ಹೇಳಿದ್ರು, ಬರ್ತೀವಿ ಬ್ಯಾಕ್ ಟು ಮತ್ತೆ ಅಂತ ಹೇಳ್ಬಿಟ್ಟು ಈ ರೂಪದಲ್ಲಿ ಬಂದ್ರು ಅಂತ ಅನ್ಸುತ್ತೆ.
ಹ್ಮ್. ಹೌದು. ಹ್ಮ್
ಈಗ ಮನೆಯಲ್ಲಿ ಒಂದು ಪಾಟೀಲ್ರೆ ಯಾವುದೇ ಕಾರಣಕ್ಕೂ ಒಂದು ಆಟದ ನಿಯಮ ಅಂತ ಬಂದಾಗ ನಾವು ಪವಿ ಇರ್ಬೋದು, ಅವಿನಾಶ್ ಇರ್ಬೋದು, ಮನೆ ಒಳಗೆ ಬಂದು ಬೇರೆ ವಿಷಯ ಮಾತನಾಡಿದಾಗ ಅದು ವಿನಯ್ ಹೇಳಿದಾಗನೇ ನಾವು ತಪ್ಪು ಅಂದಿದ್ದೀವಿ.
ಹ್ಮ್
ಅಂದ್ರೆ ಒಂದಿಷ್ಟು ಚೌಕಟ್ಟಿನ ಮಧ್ಯೆ ಇದ್ದಾಗ ಪ್ರಶ್ನೆ ಮಾಡ್ತಾರೆ.
ಹ್ಮ್
ಇದು ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ನಿಯಮಕ್ಕೆ ಧಕ್ಕೆ ಬಂದಿದೆ. ಧಕ್ಕೆ ಬಂದಾಗ ಅವ್ರು ದೊಡ್ಡ ಪನಿಷ್ಮೆಂಟ್ ಕೊಡೋದು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ.
ಹ್ಮ್
ಅವತ್ತೇನೋ ಮೈಕ್ ಮುಚ್ಚಿಟ್ಟಿದ್ರು, ಅದು ಏನೋ ಜಸ್ಟ್ ಸಾರಿ ಕೇಳಿದ್ರೆ ಆಯ್ತು ಅನ್ನೋದು ಒಂದಿತ್ತು, ಓಕೆ ನೋ ಪ್ರಾಬ್ಲಮ್, ಅದೆಲ್ಲ ತಮಾಷೆ ಆಯ್ತು.
ಹ್ಮ್
ಆದ್ರೆ ಈಗ ಮುದ್ದೆನ ಇಡೀ ಮನೆಗೆ ಸರ್ವೆ ಮಾಡೋದು ಅಂದ್ರೆ ಅದನ್ನ ಒಂದ್ ನಿಯಮಕ್ಕೆ ಅಳವಡಿಸಿರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ನೀವು ಜೈಲಿಗೆ ಹೋದಾಗ ಮಾತ್ರ ಮುದ್ದೆ ಮುರಿಬೇಕು, ಆ ಕಾನ್ಸೆಪ್ಟ್ ಅಲ್ಲಿ ಇಟ್ಟಿರ್ತಾರೆ. ನೀವು ರೆಗ್ಯುಲರ್ ಮುದ್ದೆ ತಿಂದರಾಗಿರ್ಬೋದು, ನೀವು ಮುದ್ದೆ ಮಾಡೋ ವಿಭಾಗದಿಂದ ಬಂದಿರ್ಬೋದು, ಆಯಾ ಸ್ಥಳೀಯ ಭಾಗದಿಂದ ಆಗಿರ್ಬೋದು, ಆದ್ರೆ ಅದನ್ನ ತಿನ್ನುವ ರೂಲ್ಸ್ ಇಲ್ಲ ಪಾಟೀಲ್, ಅಲ್ಲಿ ಕೊಟ್ಟಿಲ್ಲ ಅವ್ರು.
ಹ್ಮ್
ಹಾಗಾಗಿ ಅದೊಂದು ಶಿಕ್ಷೆಗಿರುವ ನಿಯಮವನ್ನ ನೀವು ಉಲ್ಲಂಘಿಸ್ತಾರೆ. ಅಂದ್ರೆ ಆಮೇಲೆ ನೀವು ತುಂಬಾ ಚೆನ್ನಾಗಿ ಹೇಳಿದ್ರೆ, ಈ ಹಿಂದಿನ ಅವಧಿಯಿಂದ ಕೂಡ ನಾವು ನೋಡ್ತಾ ಬಂದಾಗ ಅಷ್ಟೊಂದು ಯಾರು ಕೂಡ ಇಷ್ಟೊಂದು ಅದ್ರಲ್ಲಿ ತುಂಬಾ ರೂಲ್ಸ್ ಇದ್ ಮಾಡ್ತಾರೆ.
ಇಷ್ಟು ರೂಲ್ಸ್ ಬ್ರೇಕ್ ಮಾಡಿದ್ ನೋಡಿಲ್ಲ.
ಈ ಹಿಂದೆ ಇದ್ದಂತ ಸ್ನೇಹಿತ ತುಂಬಾ ರೂಲ್ಸ್ ಅನ್ನ ಮಿಸ್ಟೇಕ್ ಮಾಡ್ತಾ ಇದ್ರು.
ಹೌದೌದೌದು.
ಇವರು ಇವಾಗಾಗ್ಲೇ ಈ ಮನೆಯಲ್ಲಿ ಕಂಪ್ಲೀಟ್ ತುಕ್ಕಾಲಿ ತುಂಬಾ ಮಾಡ್ತಾರೆ.
ತುಕಾಲಿ ತುಂಬ ಮಾಡ್ತಾರೆ. ಹೌದು.
ಎಲ್ಲರಿಂದ ಹೋಗಿತ್ತು ಪಾಟೀಲ್ರೆ. ಈಗ ಹೊಸದಾಗಿ ಅಂದ್ರೆ ಇದು ಬೇರೆ ಬೇರೆ ಕಾರಣಗಳಿಗೆ ಮೈಕ್ ಧರಿಸದೆ ಹೋಗಿರ್ಬೋದು, ಅಥವಾ ಕೌಂಟಿಂಗ್ ಅಲ್ಲಿ ಅವ್ರದ್ದೊಂದು ಲಕ್ಸುರಿ ಬಜೆಟ್ ಕಳ್ಕೊಳ್ಳೋದು, ಎಲ್ಲ ಸಣ್ಣ ಸಣ್ಣ ಮಿಸ್ಟೇಕ್ಗಳು ಎಲ್ಲರಿಂದ ಆಗ್ತಾ ಇತ್ತು.
ಹ್ಮ್ ಓಕೆ.
ಇಲ್ಲನ್ಸತಿ ಈಗ ಪ್ರತಾಪ್ ಬೇಕು ಅಂತ ಮಾಡ್ಕೊಟ್ಟಂಗಿದೆ. ಯಾರು ಹೋಗಿ ನಂಗೆ ತಿನ್ಬೇಕು ಮಾಡ್ಕೊಡು ಅನ್ನೋಕ್ಕಿಂತ ತಿಂತೀಯಾ ಮಾಡ್ತೀನಿ ಇವಾಗ ಮಾಡು, ನಾನ್ ನೋಡ್ಕೊಂತೀನಿ, ಅದು ಬಂದು ಜವಾಬ್ದಾರಿ ನಾ ತೆಗೆದುಕೊಳ್ತೀನಿ ಅಂದ್ರು.
ಹ್ಮ್
ಈಗ ಆ ಲೆಕ್ಕಾಚಾರದಲ್ಲಿ ತನಿಷಾ ನಿನ್ ಗೊಬ್ಳಿಗೆ ಹಾಕಲ್ಲ, ಇಡೀ ಮನೆಗೆ ಹಾಕ್ತಾರೆ ಅಂತ ನಮ್ರತ ಹೇಳ್ತಾ ಇದ್ರು. ನಾನ್ ತೆಗೆದುಕೊಳ್ತೀನಿ ಅಂದ್ರೆ ಪ್ರತಾಪ್ ಕ್ವಾರಿಡಿ ಊಟ ಇಲ್ದಂಗೆ ಬಿಗ್ ಬಾಸ್ ಇಡಕ್ಕಾಗತ್ತಾ? ಅದು ಇಡೀ ಮನೆಗೇನೆ ಕೊಡ್ತಾರೆ, 100% ಗ್ಯಾಸ್ ಕೊಡಲ್ಲ.
ಹ್ಮ್
ಯಾಕಂದ್ರೆ ಇದು ಮತ್ ಮತ್ ಆಗತ್ತೆ ಅನ್ನೋದು ಅವ್ರಿಗೆ ಚೆನ್ನಾಗ್ ಗೊತ್ತಿದೆ.
ಹೌದೌದೌದು.
ಮಕ್ಳಾಟ ಆಡ್ತಿದಾರೆ ಒಳಗಡೆ ಹೋದರೆಲ್ಲ. ಆಟ ಬಿಗ್ ಬಾಸ್ ಮನೆ ಆಟ ಆಡಿ ಅಂದ್ರೆ ಹುಡುಗಾಟಿಗೆ ಆಟ ಆಡ್ತಿದಾರೆ.
ಹ್ಮ್
ಹಾಗಾಗಿ ಶೋದ ಒಂದು ಘನತೆ ಇರ್ಬೋದು, ನಿಯಮಗಳನ್ನ ಪಾಲಿಸ್ತಿಲ್ಲ ಅನ್ನೋದು ಮುಂಬರುವ ಶೋ ಒಂದು ಆವೃತ್ತಿಗಳಿಗೆ ತುಂಬಾ ಒಂಥರ ನಗೆಪಾಟ್ಲಿಗೀಡಾಗತ್ತೆ. ಹಾಗಾಗಿ ಇವತ್ತು ಅದ್ರ ಬಗ್ಗೆ ತುಂಬಾ ದೊಡ್ಡ ಸ್ಟ್ರಿಕ್ ಆಗಿ ಅದು ನಿರ್ಧಾರ ತೆಗೆದುಕೊಳ್ತಾರೆ, ಯಾವುದೇ ಕಾರಣಕ್ಕೂ ಗ್ಯಾಸ್ ಕೊಡಲ್ಲ.
ಎಸ್. ಹ್ಮ್
ಇನ್ನೊಂದ್ ಕಡೆಗೆ ಇಡೀ ಮನೆ ಈ ಕಾರಣಕ್ಕೆ, ಯಾಕಂದ್ರೆ ನಾರ್ಮಲ್ ಟೈಮಲ್ಲಿ ನಾವು ಜಗಳ ಅಂತ ಸ್ಟಾರ್ಟ್ ಮಾಡ್ತೀವಿ. ಈಗ ಕೋಪ ಯಾವಾಗ ಹೆಚ್ಚಾಗತ್ತೆ?
ಹ್ಮ್
ಹಶು ಬಂದಾಗ ಹೆಚ್ಚಾಗತ್ತೆ ಪಾಟೀಲ್ರೆ.
ಹೌದು.
ಈಗ ಅಲ್ಲೆಲ್ಲರೂ ಕೂಡ ಜಿಮ್ಮರ್ಸೇ ಇರ್ತಾರೆ, ಎಷ್ಟು ಅಂತ ನಿಮಗೆ ಇದನ್ನೇ ಕೊಡಿ, ಪ್ರೋಟೀನ್ ಶೇಕೆ ಯೂಸ್ ಮಾಡೋಕ್ಕಾಗತ್ತೆ, ಊಟ ಬೇಕು. ಈಗ ಸ್ಟಾರ್ಟ್ ಆಗುತ್ತೆ ಫೈಟು. ಇವತ್ತಿನ ಎಪಿಸೋಡ್ 100% ಮಜಾ ಇರುತ್ತೆ. ಒಂದ್ ಕಡೆ ಊಟ ಇಲ್ದಿರೋದು ಯಾರ್ಯಾರ ಮೇಲೆ ಕೋಪ ಆಗ್ತಾರೋ ಗೊತ್ತಿಲ್ಲ. 100% ಇದೆಲ್ಲದರ ಜವಾಬ್ದಾರಿ ಪ್ರತಾಪ್ ಹೊಣೆಗಾರ ಆಗ್ಬೇಕು ಪಾಟೀಲ್.
ಒಂದು ಕಡೆಗೆ ಮಮತಾ, ಈ ಬಿಗ್ ಬಾಸ್ ಮನೆಯಲ್ಲಿ ನಾವು ಹೇಳ್ಕೊಳ್ಳೋದಂತೂ ಏನೂ ಸಿಗೋದೇ ಇಲ್ಲ. ಊಟ ಅವ್ರು ಎಷ್ಟು ಕೊಡ್ತಾರೆ, ಲಕ್ಸುರಿ ಬಜೆಟಲ್ಲಿ ನೀವು ಏನು ಬೇಕೋ ಅದನ್ನು ತೊಗೋಬೇಕು. ಇಲ್ಲ ಅಂತಂದರೆ ಮನೆಗೆ ರೇಷನ್ ಆಗಿ ಬಿಗ್ ಬಾಸ್ ಏನು ಕೊಡ್ತಾರೆ ಅದನ್ನೇ ತೊಗೋಬೇಕು. ನಾವು ಬಿಗ್ ಬಾಸ್ ಮನೆ ಅಂತಂದರೆ ಗಲಾಟೆಗಳಾಗೋದೇ ಹೆಚ್ಚಾಗಿ ಈ ಅಡುಗೆ ವಿಷಯಕ್ಕೆ, ತಿನ್ನೋ ವಿಷಯಕ್ಕೆ. ನಾವು ಈ ಒಂದು ಬಿಗ್ ಬಾಸಲ್ಲೂ ನೋಡಿದ್ದೀವಿ. ಪ್ರೇಮ್ ಅವ್ರು ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ಇದು ಜೈಲಿಗಾಗಿ, ಅಂದರೆ ಜೈಲಲ್ಲಿ ಪ್ರತಿ ವಾರ ಕಳಪೆ ಅಂತ ಯಾರಿಗೆ ಕೊಡ್ತಾರೆ ಅವ್ರಿಗೋಸ್ಕರ ತೆಗೆದಂಥ ಒಂದು ರಾಗಿ ಹಿಟ್ಟು ಅವ್ರಿಗೋಸ್ಕರ ಅದನ್ನು ಮಾಡಿ ಕೊಡಬೇಕಾಗತ್ತೆ. ಇಲ್ಲಿ ಹಸಿವಿನಿಂದ ಇವ್ರು ತಿಂದ್ರ, ಇಲ್ಲ ಅಲ್ಲಿ ಕಾರ್ತಿಕ್ ಅವರು ಪ್ರವೋಕ್ ಮಾಡಿದ್ರೆ ಮಾಡೋ ಏನಾಗತ್ತೆ ನೋಡೋಣ ಅಂತ ತಿಂದ್ರ, ಇಲ್ಲ ಎಲ್ಲರೂ ಏನಪ್ಪ ಭಾಗವಹಿಸಿದೀವಿ ಬಿಗ್ ಬಾಸ್ ಏನನ್ನಲ್ಲ ಈ ಒಂದು ಧೈರ್ಯದ ಮೇಲೆ ತಿಂದ್ರ, ಹೇಗೆ ಯಾಕೆ ಇದಾಯಿತು ಅಂತ ಹೇಳಿ.
ಸರ್, ಒಬ್ಬರಿಂದನೂ ಯಾವುದೇ ಕೆಲಸಗಳು ಕಾರ್ಯರೂಪಕ್ಕೆ ಬರೋದಿಲ್ಲ.
ಹ್ಞೂ
ಅಲ್ಲೆಲ್ಲರೂ ಪ್ರವೋಕ್ ಮಾಡಿದಾಗ ಅದು ಏನು ಇನ್ನಷ್ಟು ಬಿಗಿನ ಪಡ್ಕೊಳ್ಳುತ್ತೆ. ಹೀಗಾಗಿ ಏನು ಅಲ್ಲಿರುವಂತಹ ಬಿಗ್ ಬಾಸ್ ಮನೇಲಿ ಯಾರ್ಯಾರು ಇದ್ರೋ ಅವರೆಲ್ಲ ಪ್ರವೋಕ್ ಮಾಡಿದ್ದಕ್ಕೆ ಪ್ರತಾಪ್ ಅವರು ಮಾಡಿರಬಹುದು.
ಹ್ಞೂ ಹ್ಞೂ
ಮತ್ತು ನನ್ಗನ್ಸೋ ಪ್ರಕಾರ ಆ ರೀತಿನೇ ಇರುತ್ತೆ. ಮತ್ತು ಮುದ್ದೆ ಅನ್ನೋದು ಜೈಲಿಗೆ ಯಾಕೆ ಸೀಮಿತ ಮಾಡಬೇಕು ಸರ್?
ಹ್ಞೂ
ಎಲ್ರಿಗೂ ಕೂಡ ಏನು ಎಲ್ಲ ಟೈಮಲ್ಲೂ.
ಅಲ್ಲ, ಅದು ನೀವು ಲಕ್ಸುರಿ ಬಜೆಟಲ್ಲಿ ಅದನ್ನು ತೊಗೋಬೋದು.
ಓಕೆ.
ಜೈಲಲ್ಲಿ ಇರೋರ್ಗೆ ಯಾಕೆ ಅಂತ ಅಂದರೆ ಅದು ಒಂದು ಅನುಭವ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಅಷ್ಟೇ.
ಹಾಂ ಹಾಂ.
ಜೈಲ್ ನೀವೇನೋ ಈ ವಾರ ಕಳಪೆ ಅಂತ ಎಂದಾಗ ನಿಮಗೂ ಕೂಡ ಅದೇ ರೀತಿಯಾದಂಥ ಮನೆಯಲ್ಲಿದ್ದಂಥ ಊಟನೂ ಕೊಟ್ಟರೆ ಜೈಲಿನಲ್ಲಿರೋದಕ್ಕೆ ಅನುಭವ ಇರಲ್ಲ, ಅದೇ ಕಾರಣಕ್ಕಾಗಿ ಕೊಟ್ಟಿರ್ತಾರೆ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಇಲ್ಲ. ಇಲ್ಲಿ ಕಾರ್ತಿಕ್ ಅವ್ರದ್ದು ತಪ್ಪಿತ್ತ ಅಥವಾ ಸ್ನೇಹಿತ ಉಳಿದ ಕಂಟೆಸ್ಟೆಂಟ್ಸ್ಗಳದ್ದು ತಪ್ಪಿತ್ತು ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲ ಡ್ರೋನ್ ಪ್ರತಾಪೇ ಇದಕ್ಕೆಲ್ಲ ಹೊಣೆ ಅಂತ ಅನ್ಸುತ್ತಾ?
ಪ್ರತಾಪ್ ಸರ್, ಡ್ರೋನ್ ಪ್ರತಾಪ್ನೇ ಇದಕ್ಕೆಲ್ಲ ಹೊಣೆ ಅಂತ ಮಾಡೋದು ಒಂದು ಕಡೆ ಸರಿ ಅನಿಸುತ್ತೆ. Because ಎಲ್ಲರೂ ಹೇಳಿದ ಮೇಲೆ ಇವರು ಪ್ರವೋಕ್ ಆಗಿ ಮಾಡಬಾರ್ದಿತ್ತು.
ಹ್ಮ್ ಹ್ಮ್
ಯಾಕಂತಂದರೆ ಅವರು ಯಾವಾಗಲೂ ಶಾಂತಿನ ಬಯಸೋರು.
ಹೌದೌದು.
ಹಾಗಾಗಿ ಗೊತ್ತು ಮುಂದೆ ಏನಾಗುತ್ತೆ, ಸುದೀಪ್ ಹತ್ರ ಬೈಸ್ಕೋಬೇಕು, ಇದರಿಂದ ಎಷ್ಟೆಲ್ಲ ತೊಂದರೆಗಳಾಗುತ್ತೆ ಅಂತ ಪ್ರತಾಪ್ ಅವ್ರಿಗೆ ಗೊತ್ತಿದ್ರು ಇದನ್ನು ಮತ್ತೆ ಮಾಡೋಕ್ಕೆ ಟ್ರೈ ಮಾಡಿದ್ದು ನಿಜವಾಗ್ಲೂ ತಪ್ಪು.
ಹ್ಮ್ ಹ್ಮ್
ಇದರಿಂದ ಒಂದು ಇವಾಗ ನಾವು ತಪ್ಪುಗಳನ್ನ ಮಾಡ್ತಾ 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 ಬಿಟ್ಬಿಡಿ ಬಿಟ್ಬಿಡಿ ಅಂತ ಬಿಟ್ಟಷ್ಟು ಮತ್ತೆ ಅದೇ ತಪ್ಪನ್ನು ಮಾಡ್ತಾರೆ.
ಅದೇ ತಪ್ಪುಗಳನ್ನ. ಹೌದೌದು.
ಸೊ ಬಿಗ್ ಬಾಸ್ ಕೊಟ್ಟಿರೋ ಈ ಶಿಕ್ಷೆ ನಿಜವಾಗ್ಲೂ ಸರಿ ಇದೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಮುಂದೆ ಈ ಶಿಕ್ಷೆ ಅಂತ ಅನ್ನೋಕೆ ಹೋದ್ರು ಈ ಹಿಂದೆ ಕೂಡ ಎಷ್ಟೋ ತಪ್ಪುಗಳಿಗೆ ಬಿಗ್ ಬಾಸ್ ಶಿಕ್ಷೆ ಕೊಟ್ಟಿದ್ದಾರೆ, ಬಟ್ ಆದರೂ ತಪ್ಪು ಮಾಡ್ತಾನೆ ಇದ್ದಾರೆ.
ಹೌದು ಹೌದು.
ಇನ್ನಾದರೂ ಅವ್ರು ತಿದ್ಕೋಬೇಕು ಸರ್. ಅಟ್ಲೀಸ್ಟ್ ಈ ಅಂದರೆ ಲಾಂಗ್ ಆಗಿ ಶಿಕ್ಷೆ ಕೊಟ್ಟರೆ ಮೋಸ್ಟ್ಲಿ ತಿದ್ಕೋಬಹುದು ಅನ್ನೋ ಶಿಕ್ಷೆ ಇದು ಕೊಟ್ಟಿದೆ.
ಅಂದರೆ ಇವತ್ತು ಗ್ಯಾಸ್ನೇ ಆನ್ ಮಾಡಬಾರ್ದು ಅಂತೀರಾ ಹೇಗೆ ಅಂತ?
ಆ ಥರ ಮಾಡೋಕ್ಕೋದ್ರೆ ಅಷ್ಟೇ, ಎಲ್ಲ ಅಗ್ರೆಸಿವ್ ಆಗಿ ಹೋದ ವಾರಕ್ಕಿಂತ ಜಾಸ್ತಿ ತೊಂದರೆಗಳಾಗ್ಬಿಡುತ್ತೆ ಈ ವಾರ.
ರಾಕ್ಷಸರ ರೂಪ ಇನ್ನೊಮ್ಮೆ ಹೊರಗಡೆ ಬರುತ್ತೆ ಅಂತ.
ಹೌದು.
ಒಂದು ಪಾಟೀಲ್ರೆ,
ಮತ್ತೆ ಈ ವಾರ ಎಲ್ಲರೂ ಅಂದರೆ ಏನು ನಗು ಅಷ್ಟೇ ಇತ್ತು ಅಂದ್ಕೊಂಡೆ.
ಹ್ಮ್ ಹೌದು ಹೌದು ಹೌದು.
ಈ ವಾರ ಸುದೀಪ್ ಹತ್ರ ಬೈಸ್ಕೊಳ್ಳೋದಕ್ಕೆ ಯಾವುದೇ ಹಿಂಟ್ ಇಲ್ಲ ಅಂದ್ಕೊಂಡೆ, ಬಟ್ ಇದು ಇನ್ನೊಂದು ಸ್ಟಾರ್ಟ್ ಆಯ್ತು ಈಗ.
ಕರೆಕ್ಟ್.
ಹ್ಮ್
ಅಂದ್ರೆ ಮಮತಾ ಹೇಳಿದಂಗೆ ಪ್ರವೋಕಿಂದ ಅಂತ ನಾನೇನು ಒಪ್ಕೊಳ್ಳಲ್ಲ ಪಾಟೀಲ್. ಯಾಕೆ ಅಂತ ಹೇಳಿದ್ರೆ ಪ್ರತಾಪ್ ಗೇಮ್ ಅಂತ ಬಂದಾಗ ಕ್ಯಾಪ್ಟನ್ ಆದಾಗ ಯಾರನ್ನ ಹೊರಗಿಡ್ಬೇಕು ಯಾರನ್ನ ಒಳಗಿರ್ಬೇಕು, ಜೊತೆಗೆ ಒಂದ್ ಮೆಚೂರ್ಡ್ ಆಗಿ ಆಡ್ತಾರೆ ಅವರೇನು.
ಹ್ಮ್ ಹೌದು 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 ಹೌದು.
ಒಂದು ವಿನಯ್ ಆಗಿರ್ಬೋದು ಅಥವಾ ಕಾರ್ತಿಕ್ ಈ ತರದವ್ರು ಯಾರೋ ಆ ನಿರ್ಧಾರ ತೆಗೆದುಕೊಂಡ್ರೆ ಯಾರಿಗೂ ಟೆಂಪ್ಟ್ ಆದ್ರು ಅಂತ ಹೇಳ್ಬೋದು. ಬಟ್ ಇಲ್ಲಿ ಪ್ರತಾಪ್ ಆ ರೀತಿ ಯಾವತ್ತೂ ಟೆಂಪ್ಟ್ ಆಗಕ್ ಹೋಗಲ್ಲ, ಕೂಲಾಗೇ ಇರ್ತಾರೆ.
ಹ್ಮ್
ಬೈಸ್ಕೊಂಡಾಗೆ ಕೂಲಾಗಿರುವ ವ್ಯಕ್ತಿ, ಕಾಲೆಳ್ದಾಗ ಕೂಲಾಗಿರೋ ವ್ಯಕ್ತಿ ಏನೋ ಮಾಡು ಅಂತ ಹೇಳಿದಾಗ ಎಲ್ಲಾರು ಸೇರಿ ನಿಮ್ಮನ್ನ ಬಾವಿಗೆ ನೂಗ್ತಾರೆ ಅಂತ ಹೇಳಿದ್ರೆ ಬೀಳುವಷ್ಟು ದಡ್ರಲ್ಲ ಅಂತ ನಂಗೆ ಅಂದ್ಕೊಳ್ತೇನೆ.
ಹ್ಮ್ ಹ್ಮ್
ಒಂದು ಅದು ಕಂಟೆಂಟ್ ವೈಸ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಬಂದಿರೋ ಶಿಕ್ಷಣ ಎತ್ಕೊಂಡ್ರಾಯ್ತು ಅನ್ನೋ ಕಾರಣಕ್ಕೆ ಎಲ್ಲೋ ಇಂಟೆನ್ಷನಲ್ಲಿನೇ ಮಾಡಿದಾರೆ ಅಂತ ನಂಗೆ ಅನ್ಸುತ್ತೆ ಪಾಟೀಲ್ರೆ.
ಹ್ಮ್
ಒಂದು ಇದರಿಂದ ಮಜಾ ಪ್ರತಾಪ್ ಅಲ್ಲದೆ ಬೇರೆ ಯಾರೋ ಇವಾಗ ಜೈಲ್ ಶಿಕ್ಷೆಗೆ ಹೋದಾಗ ಪಾಟೀಲ್ರೆ ಮನೆಗೇನೋ ಒಂದು ಇಷ್ಟು ಜನರಿಗೂ ಒಳ್ಳೆ ಆಟ ಆಡಿದವ್ರಿಗೇನು ಮನೆಗೆ ನಿಮ್ಗೆ ಲಕ್ಸುರಿ ಬಜೆಟ್ ಅನ್ನ ಏನ್ ಜವಾಬ್ದಾರಿ ಕೊಟ್ಟಿದಾರಲ್ವಾ, ನೀವು ಇಷ್ಟೊಂದು ಅನುಭವಿಸ್ಬೋದು ಅಂತ, ಆ ಎಲ್ಲದನ್ನ ಯಾರು ಜೈಲಿಗೆ ಹೋಗ್ತಾರೆ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಭಕ್ಷ್ಯ ಭೋಜನವನ್ನ ಕೊಡ್ತೀವಿ, ನಿಮಗ್ ಬರೀ ಮುದ್ದೆ ತಿನ್ನಿ ಅಂತ ಹೇಳ್ಬಿಟ್ಟು ಮುದ್ದೆ ಹಿಟ್ಟನ್ನ ಕಳಿಸೋ ಸಾಧ್ಯತೆ ಹೆಚ್ಚಿದೆ ಅಂತ ನಂಗೆ ಅನಿಸ್ತಾ ಇದೆ.
ಹ್ಮ್
ಯಾಕಂದ್ರೆ ಮಮತಾ ಹೇಳಿದಾಗೇನೆ ಊಟನೇ ಕಟ್ ಮಾಡಿದ್ರೆ ದೊಡ್ಡ ಜಗಳ ಆಗತ್ತೆ.
ಹ್ಮ್ ಹ್ಮ್
ಮೇ ಬಿ ಇದು ಜೈಲರ್ ಊಟ ತಿಂದಿರೋದ್ರಿಂದ ನೆಕ್ಸ್ಟ್ ಜೈಲಿಗೆ ಹೋಗೋವನಿಗೆ ಮೃಷ್ಟಾನ್ನ ಭೋಜನ ಕೊಟ್ಟು ಇವ್ರಿಗೆ ಕಂಟಿನ್ಯೂ ಆಗಿ ಬರೀ ಮುದ್ದೆನೇ ಕೊಟ್ಟರು ಕೊಡ್ಬೋದು ಪಾಟೀಲ್.
ಇವರಿಗೆ ಮುದ್ದೆ ಕೊಡ್ಬೇಕು. ಹಾಂ, ಎಸ್, ಈ ಒಂದು ಪ್ಲ್ಯಾನ್ ಖಂಡಿತವಾಗ್ಲೂ ಚೆನ್ನಾಗಿದೆ ಅಂತ ನಾನು ಅನ್ಕೋತೀನಿ. ಓಕೆ, ಈ ನಿನ್ನೆ ಒಂದು ಸ್ಕೂಲ್ ಪಾಠದ ಕಡೆ ನಾವು ಬಂದ್ಬಿಡೋಣ. ಯಾಕಂದರೆ ಈ ವಾರದಲ್ಲಿ ತುಂಬ ಚೆನ್ನಾಗಿ ಆ ಒಂದು ಟಾಸ್ಕ್ನ ನಿಭಾಯಿಸ್ಕೊಂಡು ಎಲ್ಲರೂ ಕೂಡ ಬಂದಿದ್ದಾರೆ.
ಹೌದು,
ಕೆಲವೊಬ್ಬರು ಟಾಸ್ಕಿಂದ ಹೊರಗಡೆನೂ ಬಂದಿದ್ದನ್ನು ನೋಡಿದ್ದೀವಿ. ಬಟ್ ಓವರಾಲ್ ಆಗಿ ಅಂತ ನಾವು ನೋಡೋದಾದರೆ 98% ಈ ಒಂದು ಟಾಸ್ಕ್ ಯಶಸ್ವಿಯಾಗಿದೆ ಅಂತ ನಾನು ಕೂಡ ಅನ್ಕೋತೀನಿ. ಆ ಟಾಸ್ಕ್ ನಿನ್ನೆ ಮುಗೀತು. ಈ ನಿನ್ನೆ ಟೀಚರ್ ಆಗಿದ್ದು ನೋಡಿ, ವಿನಯ್ ಆಗಿದ್ದರು, ಆಮೇಲೆ ಕಾರ್ತಿಕ್ ಆಗಿದ್ದರು, ಅವಿನಾಶ್ ಆಗಿದ್ದರು, ವರ್ತೂರ್ ಆಗಿದ್ದರು. ಯಾರು ಬೆಸ್ಟ್ ಅಂತ ಅನಿಸಿದ್ರು ಮಮತಾ? ಮತ್ತು ಅದರ ಜೊತೆಗೆ ಯಾಕೋ ಮೈಕಲ್ ತಮ್ಮನ್ನ ತಾವು ತುಂಬ ಅಗ್ರೆಸಿವ್ ಆಗಿ ತೋರಿಸ್ಕೊಳ್ತಾ ಇದ್ದಾರೆ, ವಿಚಿತ್ರವಾಗಿ ಆಡ್ತಾ ಇದ್ದಾರೆ ಅಂತ ಅನಿಸ್ಲಿಲ್ವಾ ನಿನ್ನೆ?
ಹೌದು ಸರ್, ನಿಜವಾಗ್ಲೂ ನನಗೆ ಮೈಕಲ್ ಈ ರೀತಿ ಇದಾರ ಅಂತ ಅನ್ಸೇ ಇರಲಿಲ್ಲ. ನಾವು ಅಂದರೆ ಇಷ್ಟು ದಿನಗಳನ್ನು ನೋಡಿದ್ದೀವಿ, 65 ದಿನಗಳಿಂದ ನೋಡ್ತಾ ಇದ್ದೀವಿ. ಮೈಕಲ್ ಅಂತ ಅಂದರೆ ಒಂದು ನಿಷ್ಪಕ್ಷಪಾತವಾಗಿ ಅವ್ರು ಯಾವುದೇ ಡಿಸಿಷನ್ಸ್ನ ತಗೊಳ್ತಾರೆ, ಯಾರಿಗೂ ಅಂದರೆ ಒಂದು ಗೇಮ್ ಅಂತ ಬಂದಾಗ ಚೆನ್ನಾಗಿ ಆಡ್ತಾರೆ.
ಹೌದು ಹೌದು ಹೌದು
ಬಟ್ ನನಗೆ ಈ ವಾರದ ಎಪಿಸೋಡ್ ನೋಡಿದಾಗ ಅವರಲ್ಲಿ ಒಂದು ಅಹಂ ಇದೆ, ಅದನ್ನು ಎತ್ತು ತೋರಿಸ್ತಾ ಇದ್ದಾರೆ ಅನ್ನೋದು ನನಗೆ ಕಾಣಿಸ್ತು ಅವರಲ್ಲಿ.
ಹೌದು.
ಏನು ಯಾರೇ ಆಗಲಿ ಅವ್ರು ಹೇಗಿದ್ದಾರೋ ಹಾಗೆ ಅಕ್ಸೆಪ್ಟ್ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್
ಹೌದು ಹೇಳ್ಬೇಕು, ಅವ್ರು ಹೇಗೆ ಅವರು ತಿದ್ಕೊಳ್ಳೋದಕ್ಕೆ ನಾವು ಅವ್ರ ತಪ್ಪುಗಳನ್ನ ಹೇಳಬೇಕೇ ಹೊರತು ಅವ್ರಿಗೆ ನೋವಾಗೋ ರೀತಿ ಹೇಳೋದೆಷ್ಟು ಸರಿ ಸರ್?
ಹ್ಮ್
ಪ್ರತಾಪ್ಗೆ ನಿನ್ನ ಪರ್ಸ್ನಾಲಿಟಿನೇ ಇಲ್ಲ, ನಂಗೆ ಇಷ್ಟನೇ ಇಲ್ಲ ಅಂತ ಮುಖಕ್ಕೆ ಮುಖಕ್ಕೆ ಕೊಡ್ದಂಗೆ ಹೇಳಿದ್ರೆ ಹೇಗಿರುತ್ತೆ?
ಹೌದು ಹೌದು.
ಈಗಾಗಲೇ ಅವರು ಎಷ್ಟೊಂದು ಸರಿ ತುಕಾಲಿಯಿಂದ ಬೇಜಾರು ಮಾಡ್ಕೊಂಡಿದ್ದಾರೆ, ಇವಾಗ ಮತ್ತೆ ಇವರಿಂದ ಈ ರೀತಿ ಆಗೋದು ಒಂದು ಕಂಟೆಸ್ಟೆಂಟ್ನ ಕುಗ್ಗಿಸ್ದಂಗೆ ಆಗುತ್ತೆ ಅವ್ರು ಮಾತಾಡೋ ವೇ ಎಲ್ಲ.
ಹ್ಮ್ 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 ಹ್ಮ್
ಮತ್ತು ಇದು ಅಕ್ಕಿ ವಿಷಯದಲ್ಲೂ ಅಷ್ಟೇ, ಅಡುಗೆ ಮಾಡೋ ವಿಷಯದಲ್ಲೂ ಅಷ್ಟೇ, ಏನು ನಾನು ಪಾತ್ರೆ ತೊಳಿಬೇಕು, ನನ್ನ ಕೆಲಸ ನಾನು ಮುಗಿಸ್ಬೇಕು ಅನ್ನೋದ್ರಲ್ಲೇ ಮೈಕಲ್ ಇದ್ರು.
ಹ್ಮ್
ಬಟ್ ಅಡುಗೆ ಎಲ್ರಿಗೂ ಮುಖ್ಯ, ಫಸ್ಟು ತಿಂದು ಆಮೇಲೆ ಬೇರೆ ಕೆಲಸ ಮಾಡೋಣ ಅನ್ನೋ ರೀತಿ ಅವ್ರು ವರ್ತಿಸ್ಲೇ ಇಲ್ಲ.
ಹ್ಮ್
ಇದೆಲ್ಲ ನನಗೆಲ್ಲೋ ಅವರ ಅಂದರೆ ಎರಡನೇ ಮುಖನ ಇವತ್ತು ಈ ವಾರದಲ್ಲಿ ತೋರಿಸ್ತಿದ್ದಾರೆ ಅಂತ ನನ್ಗನ್ನಿಸ್ತು.
ತೋರಿಸಿದ್ರು ಅಂತ. ಹ್ಮ್
ಮತ್ತು ಈ ವಾರ ಅಂದರೆ ನಿನ್ನೆ ಎಪಿಸೋಡಲ್ಲಿ ಶಿಕ್ಷಕರಾಗಿ ಆ್ಯಕ್ಟ್ ಮಾಡಿದ್ರಲ್ಲಿ ನನಗೆ ಕಾರ್ತಿಕ್ ಮತ್ತು ಇವರು ಅವಿನಾಶ್ ಶೆಟ್ಟಿದು ನನಗೆ ಇಷ್ಟ ಆಯಿತು. ದೈಹಿಕ ಶಿಕ್ಷಕರಾಗಿ ಅವಿನಾಶ್ ಶೆಟ್ಟಿ ಮಕ್ಕಳಿಗೆ ಆಟ ಆಡಿಸಿದ್ದು ಮತ್ತು ಎಲ್ಲರ ಜೊತೆ ಮಿಂಗಲ್ ಆಗಿ ಟೀಚರ್ ಥರನೇ ವರ್ತಿಸಿದ್ದು ಇಷ್ಟ ಆಯಿತು.
ಹ್ಮ್ ಹ್ಮ್
ಮತ್ತು ಕಾರ್ತಿಕ್ ಅವರು ಅಷ್ಟೇ ಒಂದು ಪೊಲಿಟಿಕಲ್ ಟೀಚರ್ ಆಗಿ ಬಿಗ್ ಬಾಸ್ ಮನೆ ಕತೆಗಳನ್ನೇ ತಗೊಂಡು ಏನು ಪಾಠ ಮಾಡಿದ್ದು ನನಗೆ ಓಕೆ ಇಷ್ಟ ಅನಿಸ್ತು.
ಓಕೆ ಅನ್ನಿಸ್ತು. ಓಕೆ, ನಿನ್ನೆ 4 ಜನ ಟೀಚರ್ಸ್ ಇದ್ದರು, ತುಂಬ ಚೆನ್ನಾಗಿ ಟೀಚ್ ಕೂಡ ಮಾಡಿದರು. ಇನ್ನೊಂದು ಕಡೆಗೆ ವರ್ತೂರವರು ಒಂದು ಮಾತು ಹೇಳ್ತಾರೆ, ನಾನು ಬಂದು 65 ದಿನ ಮೇಲಾಯಿತು, ಇಲ್ಲಿ ಯಾರು ನನಗೆ ಹರ್ಟ್ ಮಾಡ್ತಾರೆ, ಯಾರು ನನಗೆ ನೋವು ಮಾಡ್ತಾರೆ, ಇದನ್ನೆಲ್ಲ ನಾನು ನೋಡೋಕೆ ಬಂದಿಲ್ಲ, ನನ್ನ ಗೆಲುವು ಇರೋದು ಆ ಟ್ರೋಫಿ ಮೇಲೆ, ಟ್ರೋಫಿ ಮೇಲೆ ಕಣ್ಣಿದೆ, ನಾನು ಯಾರ ಬಗ್ಗೆನೂ ತಲೆನೂ ಕೆಡಿಸ್ಕೊಳ್ಳಲ್ಲ ಅಂತ. ಆ ಒಂದು ಮಾತುಗಳು ಈ ಒಂದು ಬಿಗ್ ಬಾಸ್ಗೆ ಮುಂದಿನ ಹಾದಿಯಲ್ಲಿ ಎಷ್ಟು ಸರಿ, ಮತ್ತು ನಿನ್ನೆ ಆ 4 ಜನರ ಟೀಚಿಂಗಲ್ಲಿ ನಿಮಗೆ ಯಾವುದು ಬೆಸ್ಟು ಅಂತ ಅನ್ನಿಸ್ತು?
ಪಾಟೀಲ, ಒಂದು ಈ ಮಮತಾ ಹೇಳಿದಾಗೆ ಕಂಪ್ಲೀಟ್ ಎಲ್ಲ ಶಿಕ್ಷಕರು ಮತ್ತು ಮಕ್ಕಳದ್ದು ಏನು ಈ ಟಾಸ್ಕ್ ಇದೆಯಲ್ಲ, ಇದು ತುಂಬಾ ಬ್ಯೂಟಿಫುಲ್ ಆಗಿತ್ತು. ಅಂದ್ರೆ ನಾವು ಹ್ಯಾಪಿ ಬಿಗ್ ಬಾಸ್ ಅಂತ ಏನು ಈ ಆವೃತ್ತಿಗೆ ಇಟ್ಟಿದ್ದಾರೆ, ಅದು ಈ ವಾರದಲ್ಲಿ ನಮಗೆ ಕಾಣಿಸ್ತು, ಅದರ್ವೈಸ್ ಎಲ್ಲೂ ಕಾಣಿಸಿರ್ಲಿಲ್ಲ.
ಹ್ಞೂ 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 ಹೌದು ಹೌದು.
ಬಟ್ ನಾ ನಿನ್ನೆ ವಿಚಾರಕ್ಕೆ ಶಿಕ್ಷಕರಲ್ಲಿ ಉತ್ತಮ ಅಂತ ಹೇಳಿದ್ರೆ ನಾನು ಇಬ್ಬರ ಹೆಸರು ತೆಗೆದುಕೊಳ್ತೇನೆ. ಒಂದು ವರ್ತೂರು, ಮತ್ತೊಂದು ಕಾರ್ತಿಕ್ ಪಾಟೀಲ್.
ಹ್ಞೂ ಹ್ಞೂ
ಇಬ್ಬರು ಒಬ್ಬ ಡಿಸೆಂಟ್ ಶಿಕ್ಷಕರಾಗಿ ವರ್ತೂರು ಚೆನ್ನಾಗೇನೆ ಪಾಠ ಮಾಡ್ತಾರೆ. ಅಂದ್ರೆ ಒಬ್ಬ ಶಿಕ್ಷಕ ಎಷ್ಟು ಗಾಂಭೀರ್ಯವಾಗಿರ್ಬೇಕು ಅಷ್ಟೇ ಇರ್ತಾರೆ.
ಹ್ಞೂ ಹ್ಞೂ
ಅವರ ಒಂದು ಟೀಚಿಂಗ್ ಸ್ಟೈಲು ಕೂಡ ಹಾಗೇನೆ ಇತ್ತು.
ಹ್ಞೂ
ಒಂದು ಹಳ್ಳಿಗಾಡಿನ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಹೋದ್ರೆ ಹೇಗಿರ್ತಾರೋ ಮಾಸ್ಟರ್ ಹಾಗೆ ಇದ್ರು.
ಹ್ಮ್
ಇನ್ನೊಂದ್ ಕಡೆಗೆ ನಂಗೆ ಕಾರ್ತಿಕ್ ವಿಚಾರ ತುಂಬಾ ಇಷ್ಟ ಆಯ್ತು ಪಾಟೀಲ್. ಒಂದು ನಾವು ಸ್ಪೀಚ್ ಮಾಡ್ತಾ ಇದೀವಿ ಒಂದು ವೇದಿಕೆಯಲ್ಲಿ ಕುರಿತು ಅಂದಾಗೂ ಕೂಡ ಬಹಳಷ್ಟು ಮನಗೆಲ್ಲುವುದು ಯಾವಾಗ ಅಂದಾಗ ಅವ್ರನ್ನೆಲ್ಲರನ್ನ ಇನ್ವಾಲ್ವ್ ಮಾಡ್ಕೊಂಡಾಗ ಪಾಟೀಲ್ರೆ.
ಇನ್ವಾಲ್ವ್ ಮಾಡಿಕೊಂಡೋಗ. ಹೌದೌದು.
ಬೇರೆ ಎಲ್ಲರೂ ಪಾಠ ಮಾಡಾಗ ಅವ್ರದೇ ಆದ ಚೇಷ್ಟೆಗಳನ್ನು ಮಾಡ್ತಾ ಇದ್ರು. ಅದು ಹೇಗೋ ಗೊತ್ತಿಲ್ಲ, ನೀವು ಯಾವ ಟ್ರಿಕ್ಸ್ ಬಳಸ್ತಿರೋ ಮಾತುಗಾರಿಕೆ ಚಲನೋ ಗೊತ್ತಿಲ್ಲ ಪಾಟೀಲ್ರೆ, ನೀವು ತೆಗೆದುಕೊಂಡ ಟಾಪಿಕ್ಕಿಗೆ ಇಡೀ ವಿದ್ಯಾರ್ಥಿಗಳನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ರು ಅವರು.
ಹ್ಮ್ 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 ಹ್ಮ್
ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಯಾರಾದ್ರೂ ಮೈಕಲ್ಲಿ ಎದ್ದೇಳಲ್ಲ ಅಂದ್ರೆ ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಹೇಳು ಅಂದ್ರೆ ಅಲ್ಲಿ ಯಾವುದನ್ನು ಎಲಾಬ್ರೇಟ್ ಮಾಡಲಿಲ್ಲ. ಅವ್ರು ಏನು ಹೇಳಬೇಕು ಅನ್ಕೊಂಡಿದ್ರು ಎಲ್ಲರನ್ನ ಒಗ್ಗೂಡಿಸ್ಕೊಂಡ್ರು ಪಾಟೀಲ್. ಅದು ನಂಗೆ ತುಂಬಾ ಚೆನ್ನಾಗಿ ಇಷ್ಟ ಅನ್ನಿಸ್ತು. ಅಂದ್ರೆ ಒಬ್ಬ ಎಲ್ಲರೂ ನೋಡಿ ಪಕ್ಷಾತೀತವಾಗಿ ಅಂತ ಹೇಳಿದ್ರೆ ಎರಡು ಪಾರ್ಟಿ ಇದೆ ಮನೆ ಒಳಗಡೆ, ಎರಡು ಗುಂಪುಗಳಿದೆ, ಅದ್ರ ಆಚೆಗೂ ಕೂಡ ಅವ್ರ ಹೆಸರನ್ನ ಎಲ್ಲರೂ ಎತ್ಕೊಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ನಿಜ ನೋಡುಗರೆಲ್ಲರಿಗೂ ಒಬ್ಬ ಉತ್ತಮ ಶಿಕ್ಷಕ ಹೇಗೆ ಪಾಠ ಮಾಡ್ಬೇಕು ಅದನ್ನೇ ಮಾಡಿದ್ರು ಪಾಟೀಲ್ ಅವರು.
ಬಟ್ ಎಲ್ಲೋ ಸಂಗೀತ ಅವ್ರನ್ನೇ ಟಾರ್ಗೆಟ್ ಮಾಡಿದ್ರು ಅಂತ ಅನ್ಸುತ್ತಾ ಆ ಪ್ರಶ್ನೆಗಳಲ್ಲಿ?
ನಿಜ ಪ್ರಶ್ನೆಗಳಲ್ಲಿ ಸಂಗೀತ ಎಲ್ಲದಕ್ಕೂ ಕೂಡ ಅವ್ರಿಗೆ ಅವ್ರ ಮೇಲೆ ತಗೊಳ್ತಾರೆ, ಒಪ್ಕೊಳ್ತಿದ್ದಾರೆ. ಅಂದ್ರೆ ಸಂಗೀತ ಮನ್ಸಲ್ಲಿ ಈಗಾಗ್ಲೇ ಬಂದ್ಬಿಡಿದೆ ವಿನಯ್ಗೆ ಕಾರ್ತಿಕ್ ಕೂಡ ಬಕೆಟ್ ಹಿಡಿತಾ ಇದ್ದಾನೆ ಅಂತ.
ಬಕೆಟ್ ಹಿಡಿತಾ ಇದ್ದಾನೆ ಅಂತ.
ನಂಗೆ ಇಲ್ಲಿ ಸಂಗೀತನೇ ಇತ್ತೀಚೆಗೆ ಪಾಟೀಲ್ರೆ ವಿನಯ ಹೀರೋ ಆಗಿ ಸಂಗೀತ ವಿಲನ್ ಆಗ್ತಿದ್ದಾರೆ ಎಲ್ಲೋ ಒಂದ್ ಕಡೆಗೆ ಅಂತ ನೋಡುಗರಿಗೆ ಅನ್ಸತ್ತೆ.
ಹೌದೌದು. ಹ್ಮ್ ಹ್ಮ್
ನನ್ನ ವ್ಯೂವಲ್ಲಿ ಹಂಗೆ ಅನ್ಸತ್ತೆ. ಯಾಕೆ ಅಂತ ಹೇಳಿದ್ರೆ ಸಂಗೀತ ಇವಾಗ ಕಾರ್ತಿಕ್ ವೇಯಲ್ಲಿ ಹೇಗಿದಾರೋ ಹಾಗೆ ಇದ್ದಾರೆ, ವಿನಯ್ ವೇಯಲ್ಲಿ ಅವ್ರು ಏನ್ ಅಗ್ರೆಸಿವ್ ಆಡ್ತಾ ಇದ್ರು, ಅವ್ರದ್ದು ಏನ್ ಟೀಮ್ ಇದೆ ಅಲ್ಲೇ ಇದ್ದಾರೆ.
ಹ್ಮ್
ನಿನ್ ಎರಡೂ ಕಡೆ ತಳ್ಕೊಂಬಳ್ಕ ಮಾಡಿರೋದು, ಎರಡೂ ಕಡೆ ಹೋಗಿದಾಗ ಇಬ್ಬರ ಬಗ್ಗೆನೂ ಮಾತನಾಡಿರೋದು.
ಹ್ಮ್
ಈಗ ಸಂಗೀತ ಒಬ್ರ ಆಚೆ ಹೋದಾಗ ತನಿಷಾ ಬಗ್ಗೆ ಮಾತನಾಡಿದಾರೆ, ಕಾರ್ತಿಕ್ ಬಗ್ಗೆ ಮಾತನಾಡಿದಾರೆ.
ಹ್ಮ್
ನಿನ್ನೆ ತುಕಾಲಿ ಅದಕ್ಕೋಸ್ಕರನೇ ಹೇಳ್ತಾ ಇದ್ರು ಅವ್ರದ್ದು ಪ್ಯೂರ್ ಲವ್ ಅಲ್ಲ ಅವ್ರದ್ದು, ಅದು ಏನಂತ ಹೇಳಿದ್ರೆ ಅದು ಡಾಂಬಿಕ ಪ್ರೀತಿ, ಅದು ಅಂದ್ರೆ ಅದು ನಿಜವಾದ ಪ್ರೀತಿನೇ ಅಲ್ಲ ಅಂತ ಹೇಳ್ತಾ ಇದ್ರು.
ಹ್ಮ್
ಯಾಕಂತ ಹೇಳಿದ್ರೆ ಆಕೆ ಈಚೆ ಬಂದಾಗ ಹೆಣ್ಮಗಳು ಅವ್ರ ಬಗ್ಗೆನೇ ಮಾತಾಡಿದ್ದಾರೆ. ಅಥವಾ ನೋಡಿ ಇವಾಗ ಕಾರ್ತಿಕ್ ಗುಂಪಿಗೆ ವೀಕೆಂಡ್ ಅಲ್ಲಿ ತುಂಬಾ ಚೆನ್ನಾಗಿ ಕೇಳ್ತಾರೆ, ಓವರ್ ನೈಟ್ ಚೇಂಜ್ ಆಯ್ತು ಅಂತ ಸುದೀಪ್ ಸರ್ ಕೇಳಿದಾಗ ಇಲ್ಲ, ವಿನಯ್ನ ಹತ್ರದಿಂದ ನೋಡಿದಾಗ ಬೇರೆ ವಿನಯ್ ಇದ್ದಾರೆ ಅಂತ ಹೇಳಿರೋ ಸಂಗೀತ ಕೂಡ ಅವರೇ ಪಾಟೀಲ್ರೆ.
ಹೌದೌದೌದು
ಈಗ ಅದೇ ಸಂಗೀತ ಬಂದ್ಬಿಟ್ಟು ಕಾರ್ತಿಕ್ ಆ ಕಡೆಗೆ ಮೋಲ್ಡ್ ಆಗ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಸಂಗೀತ ನನ್ನ ಪ್ರಕಾರ ಮೈಕಲ್ ಹೇಳಿದಾಗೆ ಅವ್ರದ ಒಂದು ಭ್ರಮಾಲೋಕದಲ್ಲಿ ತುಂಬಾ ಚೆನ್ನಾಗಿ ಕಲ್ಪನೆ ಮಾಡ್ಕೊಂಡು ಅವ್ರಿಗೆ ಯಾರು ಸಿಂಕ್ ಆಗ್ತಾರೆ, ಈಗ ಸದ್ಯಕ್ಕೆ ಪ್ರತಾಪ್ ಸಿಂಕ್ ಆಗ್ತಿದ್ದಾನೆ, ಅವ್ರ ಜೊತೆ ಮಾತನಾಡ್ತಿದ್ದಾರೆ.
ಹೌದೌದು. ಹ್ಮ್
May be next week Pratap ಸರಿ ಇಲ್ಲ ಅಂತ ಹೇಳಿದ್ರು ಆಶ್ಚರ್ಯ ಏನ್ ಪಡೋಂಗಿಲ್ಲ ನಾವು.
ನಿಜ ನಿಜ. ಪ್ರತಿ ಸರಿನೂ ಈ ರೀತಿಯಾಗಿ ಟೀಮ್ ಚೇಂಜ್. ಈಗ ನೋಡಿ, ಸಂಗೀತ ಮತ್ತು ವಿನಯ್ ಬಗ್ಗೆನೇ ಮಾತನಾಡೋದಾದರೆ ಅವ್ರ ಕಡೆ ತುಂಬ ಚೆನ್ನಾಗಿ ಪ್ರೇಮ್ ಹೇಳ್ತಾ ಇದ್ರು. ಅವ್ರ ಕಡೆ ಹೋದಾಗ ಓಕೆ ಸಂಗೀತ ಬೆಸ್ಟು, ಅಲ್ಲಿ ನಮ್ಗೆ ನೋವಾಯಿತು ನಾನು ಇಲ್ಲಿ ಬಂದೆ ಅಂತ ಹೇಳಿ.
ಹೌದು,
ಅದನ್ನೇ ಕಾರ್ತಿಕ್ ಮಾಡಿದರೆ ತಪ್ಪು ಅಂತ ಅನ್ಸುತ್ತೆ. ನಿನ್ನೆ ನೋಡಿ ಅದನ್ನೇ ಇವ್ರ ಹತ್ರ ಕೂತ್ಕೊಂಡು ಮಾತಾಡ್ತಾರೆ ಅವರು, ಇವರು ನಮಗೆ ಡ್ರೋನ್ ಪ್ರತಾಪ್ ಅವ್ರ ಹತ್ರಾಗ, ಅವನು ಬಕೆಟ್ ಹಿಡಿತಾ ಇದ್ದಾನೆ, ಚೇಂಜ್ ಆಗಿದ್ದಾನೆ, ನಾನು ನೀನು ಕ್ಲೋಸ್ ಇದ್ದಿದ್ದಕ್ಕೆ ಅವನಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ವೇನೋ, ಈ ರೀತಿಯಾದಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇಂತಹ ಸಂಗೀತನೇ ಹೊರಗಡೆ ಇಷ್ಟ ಆಗ್ತಾ ಇಲ್ವಾ ಅಥವಾ ಹೇಗೆ ಅಂತ?
ಇಂತಹ ಸಂಗೀತನೇ ಇಷ್ಟ ಆಗ್ತಾ ಇಲ್ಲ. Because ನೋಡಿ, ಕಾರ್ತಿಕ್ ಎಲ್ಲೂ ಸಹ ಆಗಿಲ್ಲ. ಅವರು ಗೇಮ್ ಅಂತ ಬಂದಾಗ ಅಥವಾ ಜನದ ಜೊತೆ ಮಿಂಗಲ್ ಆಗಬೇಕು ಅಂತ ಬಂದಾಗ ಅಥವಾ ಅವರೇ ಒಂದು ಉಸ್ತುವಾರಿ ಆಗಿದ್ದಾರೆ ಅಂತ ಅಂದಾಗ ಯಾರನ್ನೂ ಅವ್ರು ಟಾರ್ಗೆಟ್ ಮಾಡಿಕೊಂಡು ಯಾರ ಪರ ಕೂಡ ನಿಲ್ಲೋದಿಲ್ಲ.
ಹ್ಮ್ ನಿಜ ನಿಜ.
ಇವಾಗ ಈ ಸಂಗೀತ ಏನ್ ಹೇಳ್ತಾ ಇದ್ದಾರೆ, ವಿನಯ್ಗೆ ಕಾರ್ತಿಕ್ ಬಕೆಟ್ ಹಿಡಿತಾ ಇದ್ದಾರೆ, ಆ ಥರ ಎಲ್ಲ ಹೇಳೋಕ್ಕೂ ಮುಂಚೆ ಅವರೊಂದು ಯೋಚನೆ ಮಾಡಬೇಕು.
ಹ್ಮ್
ಅವರು ಟೀಚರ್ ಆಗಿದ್ದಾಗ ವಿನಯ್ I love you ಅಂತ ವಿನಯ್ ಸ್ಟಾರ್ ಕೊಟ್ಟಿದ್ದು, ಇದೆಲ್ಲ ಕೂಡ ಅವರು ಬಕೆಟ್ ಹಿಡ್ದಂಗೆ ಅಲ್ವಾ?
ಹ್ಮ್ ಹ್ಮ್ ನಿಜ ನಿಜ.
ಸೊ ಹೀಗಾಗಿ ನಾವು ಅವ್ರಿಗೆ ಇದನ್ನೆಲ್ಲ ಅರ್ಥ ಆಗ್ಬೇಕು, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಬರೀ ಅದೇ ಇವರು ಮೈಕಲ್ ಹೇಳ್ದಾಗೆ ಅವ್ರದ್ದೇ ಆದಂತಹ ಒಂದು ಭ್ರಮಾಲೋಕದಲ್ಲಿ ಅವ್ರು ಬದುಕ್ತಾ ಇದ್ದಾರೆ. ಆ ಭ್ರಮಾಲೋಕದಲ್ಲಿ ತಾನು ಸೃಷ್ಟಿಸಿದ ಎಲ್ಲ ವ್ಯಕ್ತಿಗಳು ಅವ್ರು ಹೇಳ್ದಂಗೆ ಅವ್ರ ತಾಳಕ್ಕೆ ತಕ್ಕಂಗೆ ಕುಣಿಬೇಕು ಅವ್ರ ಪ್ರಕಾರ.
ಹ್ಮ್ ಹ್ಮ್ ಇನ್ನೊಂದು ಏನು ಅಂತಂದರೆ, ವಿನಯ್ ನನಗೆ ತುಂಬ ಈ ವಾರ ಇಷ್ಟವಾದಂತಹ ಒಂದು ಕ್ಯಾರೆಕ್ಟರ್. ನೋಡಿ, ಸ್ಕೂಲ್ ಟಾಸ್ಕಲ್ಲಿ ಸ್ಕೂಲ್ ಮೇಷ್ಟ್ರಾಗಿ ನಿನ್ನೆ ತುಂಬ ಆ ಒಂದು ಪಾಠವನ್ನು ಹೇಳುವಂತಹ ಒಂದು ಮೆಚ್ಯೂರಿಟಿ ಇತ್ತು ಅವ್ರ ಹತ್ರ.
ಹೌದು.
ಅದನ್ನು ತುಂಬ ನೀಟಾಗಿ ಮಾಡ್ತಾಯಿದ್ರು. ನೋಡಿ, ಸಂಗೀತ ಅಲ್ಲಿ ವಿನಯ್ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ಅದು ಬೋರ್ ಆಗ್ತಾ ಇತ್ತು, ಅಥವಾ ಡಬ್ಬಾ ಟೀಚಿಂಗ್ ಅಂತ ಹೇಳಿ ಕಾರ್ತಿಕ್ ಹತ್ರ ಹೇಳಿ ಹೋಗೋದು, ಮತ್ತು ಅಡುಗೆ ಮನೆಯಲ್ಲಿ ಹೋಗಿ ಕುತ್ಕೊಂಡಾಗ ವಿನಯೇ ಹೋಗಿ ಕರೆದು ಬರ್ತಾರೆ, ಸಂಗೀತ ಬನ್ನಿ ಕ್ಲಾಸ್ಗೆ ಅಂತ ಹೇಳಿ.
ಹೌದು.
ವಿನಯ್ ಅಗ್ರೆಸಿವ್ನ ನಾವು ಹಳೆ ತುಂಬ ನೋಡಿದ್ದೀವಿ, ಆ ವಿನಯ್ ಇಲ್ಲವೇ ಇಲ್ಲ ಈಗ. ತುಂಬ ನೀಟಾಗಿ ಕಾಮಾಗಿ ತುಂಬ ನೀಟಾಗಿ ಆಡ್ತಾ ಇದ್ದಾರೆ. ಈ ಒಬ್ಬ ವಿನಯ್ನ ನೋಡಿದರೆ ನಿಮಗೆ ಫೈನಲಿಸ್ಟ್ ಅಂತ ಅನ್ಸುತ್ತಾ ಹೇಗೆ?
ಸರ್, ಇದೇ ವಿನಯ್ ಕೊನೆ ತನಕ ಹೋಗೋದಿಕ್ಕೆ ಆಗೋದಿಲ್ಲ. Because ಈ ವಾರ ಏನೋ ಒಂದು ನಗುವಿನ ಜೊತೆ ಒಂದು ಟಾಸ್ಕ್ ಇತ್ತು. ಸೊ ಹೀಗಾಗಿ ವಿನಯ್ ಸೈಲೆಂಟ್ ಆಗಿದ್ರು.
ಹ್ಮ್
ಬಟ್ ಅವರು ಇನ್ನೊಂದು ಮೊನ್ನೆ ಒಂದು ತುಕಾಲಿ ಜೊತೆ ಮಾತಾಡ್ತಾ ಹೇಳ್ತಾರೆ, ಈ ನಗು ಎಪಿಸೋಡಲ್ಲೂ ನಾನು ಬೇಕಿದ್ರೆ ಅಗ್ರೆಸಿವ್ ಆಗಿ ಆಡ್ಬಿಡ್ತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಟಾಸ್ಕ್ ಅಂತ ಬಂದಾಗ ವಿನಯ್ ಅಗ್ರೆಸಿವ್ ಆಗಿ ಆಡೇ ಆಡ್ತಾರೆ. ಜನಕ್ಕೆ ಇಷ್ಟ ಆಗದೆ ಇರುವಂಥ ಸನ್ನಿವೇಶಗಳು ಬಂದೇ ಬರುತ್ತೆ.
ಹ್ಮ್
ಸೊ ಅವ್ರು ಹೀಗೆ ಕಂಟಿನ್ಯೂ ಆಗ್ತಾರೆ ಅಂತ ನನ್ಗೆ ಅನ್ಸೋದೇ ಇಲ್ಲ ಸರ್.
ಹ್ಮ್ ಏನು ಅನ್ಸುತ್ತೆ ಪ್ರೇಮ್ ಇಲ್ಲಿ?
ಬಟ್
ಯಾಕಂದರೆ ವಿನಯಾಗೆ ಇದಾರಲ್ವಾ, ಯಾಕೆ ಅವರು ಸ್ಟ್ಯಾಂಡ್ ತಗೊಳ್ತಾರೆ?
ನಿಜ
ಸಂಗೀತ ಏನಾದರೂ ತಪ್ಪು ಮಾಡಿದ್ರೆ ಅವ್ರಿಗೂ ಮಾತಾಡ್ತಾರೆ, ಬೇರೆಯವ್ರಿಗೂ ಮಾತನಾಡ್ತಾರೆ. ಇಲ್ಲಿ ವಿನಯ್ ಟಾಸ್ಕ್ ಅಂತ ಬಂದರೆ ನೋಡಿ, ಎಲ್ಲರೂ ಕೂಡ ಸ್ಕೂಲ್ ಮಕ್ಕಳಾಗಿರಬೇಕು ಅಂದಾಗ ಮಕ್ಕಳಾಗೇ ಇದ್ದಾರೆ. As a Bigg Boss contestant ಹೇಗಿರಬೇಕು ಹಾಗೇ ಇದ್ದಾಗ ಯಾಕೆ ಜನರಿಗೆ ಇಷ್ಟ ಆಗ್ತಾ ಇಲ್ಲ ಅಂತ?
ಹೌದು. ಒಂದು ಪಾಟೀಲ್ರೆ, ಎರಡು ತಂಡ ಅಂತ ಮಾಡ್ಕೊಂಡಾಗ ನೀವು ತಂಡದಲ್ಲಿ ನಿಮಗೆ ಯಾರು ವೇವ್ ಲೆಂತ್ಗೆ ಮ್ಯಾಚ್ ಆಗ್ತಾರೆ, ಇದರಿಂದ ನಾನು ಗುರುತಿಸ್ಕೊಳ್ಬಹುದು ಅನ್ನುವ ಒಂದು ಥಿಂಕ್ನ ಮನೆ ಒಳಗೆ ಹೋದಾಗನೇ ಸ್ಪರ್ಧಿಗಳು ಮಾಡ್ಕೊಂಡ್ಬಿಡ್ತಾರೆ.
ಹೌದು. ಹ್ಮ್
ಆ ಲೆಕ್ಕಾಚಾರದಲ್ಲಿ ಈ ವಾರ ಈ ತರದ ನೀವು ಹೇಳಿದಾಗೆ ತುಂಬಾ ಚೆನ್ನಾಗಿ, ಅಂದ್ರೆ ಅಲ್ಲಿ ಕೂತ್ಕೊಂಡು ರಾಕೆಟ್ ಬಿಡೋದಾಗಿರ್ಲಿ ಅಥವಾ ಅವರು ಮಕ್ಕಳಾಗಿರೋದಾಗ್ಲಿ, ಆ ಗಾಂಭೀರ್ಯನೇ ಇತ್ತು ಅವ್ರ ಹತ್ರ.
ಹಾಂ ಹಾಂ
ಪೇಂಟಿಂಗ್ ಮಾಡೋದು ಪ್ರತಿಯೊಂದು ಕಂಪ್ಲೀಟ್ ಇನ್ವಾಲ್ವ್ಮೆಂಟ್ ಇದ್ರು, ಎಲ್ಲೂ ಕೂಡ ಅವ್ರು ಎದ್ದೋಗ್ಲಿಲ್ಲ, ಬೇರೆ ಏನೂ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅಥವಾ ಸಂಗೀತನೇ ಬಂದಿದ್ದಾರೆ ಅಂತ ಕೂಡ ಅವ್ರು ರಿಯಾಕ್ಟ್ ಮಾಡ್ಲಿಲ್ಲ, ಕಾರ್ತಿಕ್ ಬಂದಿದ್ದಾರೆ ಅಂತ ರಿಯಾಕ್ಟ್ ಮಾಡ್ಲಿಲ್ಲ, ಮಗುವಾಗಿನೇ ಇರುವ ಮಕ್ಕಳಾಗಿ ಇರುವ ಪ್ರಯತ್ನವನ್ನ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಶಿಕ್ಷಕರಾದ್ಮೇಲೆ ನೀವು ಹೇಳಿದಾಗ ಅವ್ರು ತೆಗೆದುಕೊಂಡ ಟಾಪಿಕ್ ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೋದು, ಅವ್ರ ಮುಖದಲ್ಲಿ ಒಂದು ಕಾಮ್ನೆಸ್ ಇತ್ತು, ಸಂಗೀತ ಬರ್ಲಿ ಮತ್ತೊಬ್ಬರು ಬರ್ಲಿ. ನೋಡಿ, ಈ ವಿಚಾರದಲ್ಲಿ ಕಾರ್ತಿಕ್ ಸಂಗೀತಕ್ಕಿಂತ ಮುಂಚೂಣಿ ಯಾಕೆ ಅಂತ ಹೇಳಿದ್ರೆ ಪಾಟೀಲ್ರೆ, ಕಾರ್ತಿಕ್ ಒಂದು ಹೋಮ್ ವರ್ಕ್ ಮಾಡ್ಕೊಳ್ತಿರ್ತಾರೆ, ನಾವು ಮುಂದಿನ ಕ್ಲಾಸಿಗೆ ಹೋದಾಗ ಏನ್ ಮಾಡ್ಬೇಕು ಅಂತ ಅಡುಗೆ ಮನೇಲಿ ಕೂತ್ಕೊಂಡು.
ಹೌದು ಹೌದು ಹೌದು. ಹ್ಮ್
ಆಗ ಸಂಗೀತ ಹೋಗಿ ಒಬ್ಬ ಅಂದ್ರೆ ಆ ಪಾತ್ರಧಾರಿಯಾಗಿ ಅಲ್ಲದೆ, ಆಕೆ ಸ್ಕೂಲ್ ಮಗುವಾಗಿ ಅಲ್ಲದೇನೆ ಹೋಗ್ಬಿಟ್ಟು ಕಾರ್ತಿಕ್ ಹತ್ರ ಮಾತಾಡ್ತಾ, ಏ ನನಗೆ ಅವನು ಇಷ್ಟ ಆಗ್ತಿಲ್ಲ, ಬೋರ್ ಆಗ್ತಿದೆ ಅಂತ.
ಹ್ಮ್.
ನಿಜ ಅಲ್ಲೂ ಕೂಡ ಕಾರ್ತಿಕ್ ಹೇಳ್ತಾರೆ, ಇಲ್ಲ ನೀವು ಮಕ್ಕಳು ಈ ರೀತಿ ಎಲ್ಲ ಆಚೆ ಬರಬಾರ್ದು, ಮಕ್ಕಳು ಸ್ಕೂಲ್ ಒಳಗಡೆ ಇರಬೇಕು, ಬಂಕ್ ಮಾಡಬಾರ್ದು ಅಂತ.
ಹೌದೌದೌದು.
ಇಲ್ಲ ನಾನು ಬಂಕೆ ಮಾಡ್ತೀನಿ. ಇಲ್ಲಿ ಬಂಕ್ ಮಾಡಿರೋ ಉದ್ದೇಶ ಏನು ಗೊತ್ತಾ, ನೀವು ಅಲ್ಲೂ ಕೂಡ ಅದನ್ನೇ ಸಾಧನೆ ಮಾಡ್ತಿದ್ದೀರಾ. ನೀವು ವಿನಯ್ ಇದಾರೆ ಅನ್ನೋ ಕಾರಣಕ್ಕೆ, ವಿನಯ್ ಕ್ಲಾಸ್ ಅನ್ನೋ ಕಾರಣಕ್ಕೆ ಬೇಕು ಅಂತ ಎದ್ದು ಹೋಗ್ತೀರಾ, ಅಲ್ಲೊಂದು ಜಗಳ ಮಾಡ್ಬೇಕಂತ. ವಿನಯ್ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ.
ಹ್ಮ್.
ಅದಾದ್ಮೇಲೆ ತುಕಾಲಿ ಹತ್ರ ಮಾತಾಡ್ತಾ ಹೇಳ್ತಾರೆ ನೋಡಿ, ಈ ವಾರ ನನ್ನಿಂದ ಏನಾದ್ರೂ ಜಗಳ ಆಗತ್ತಾ, ಅದರಿಂದ ನಾವೊಂದಿಷ್ಟು ಹೈಪ್ ಆಗ್ಬೋದು ಅನ್ನುವ ಲೆಕ್ಕಾಚಾರ ಇತ್ತು. ಈ ಒಂದ್ 3 ವಾರಗಳಿಂದ ನಾನು ಸೈಲೆಂಟ್ ಆಗಿದ್ದೀನಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಿಲ್ಲ, ರಿಯಾಕ್ಟ್ ಮಾಡ್ತಾ ಇಲ್ಲ ನಾನು ಸ್ಪೆಷಲಿ ಸಂಗೀತ ಹತ್ರ.
ಹೌದೌದು. ಹ್ಮ್.
ಹಾಗಾಗಿ ಅವಳೊಬ್ರು ಕಾಂಪಿಟೇಟರ್ ಅಲ್ಲ ನನ್ನ ಪ್ರಕಾರ. ಯಾಕಂತ ಹೇಳಿದ್ರೆ ನಾನು ಜಗಳ ಮಾಡ್ತೀನಿ ಅನ್ನೋ ಕಾರಣಕ್ಕೇ ಇಲ್ಲೂ ಕೂಡ ಜಗಳ ಹುಡ್ಕೋ ಪ್ರಯತ್ನ ಮಾಡ್ತಿದ್ದಾರೆ, ಅದರಿಂದ ಅವಳು ಸ್ಟ್ಯಾಂಡ್ ತೆಗೆದುಕೊಳ್ತಾಳೆ, ನನಗೆ ಅದರಿಂದ ಮೈನಸ್ ಆಗ್ತಾ ಹೋಗುತ್ತೆ, ಬೇಡ ಅಂತ.
ಹ್ಮ್.
ಒಂದ್ ಕಡೆಗೆ ನಮ್ರತ ನೀಟಾಗಿ ಮಾತಾಡ್ತಿರ್ತಾರೆ ನೋಡಿ ಪಾಟೀಲ್ರೆ. ಒಂದು ಈಕೆ ಯೋಗ ಅಲ್ಲಿ ತರಬೇತಿ ಇದ್ದಾರೆ ಅನ್ನೋ ಕಾರಣಕ್ಕೆ, ಯೋಗ ಬಗ್ಗೆ ಇವ್ರಿಗೆ ತುಂಬಾ ಚೆನ್ನಾಗಿ ನಾಲೆಡ್ಜ್ ಇದೆ ಅನ್ನೋ ಕಾರಣಕ್ಕೆ ಇವರಿಗೆ ಆ ಒಂದು ತರಬೇತಿ, ಆ ಒಂದು ಶಿಕ್ಷಕರ ಒಂದು ಪಾತ್ರವನ್ನು ಕೊಟ್ಟಾಗ ತುಂಬಾ ಚೆನ್ನಾಗಿ ಹೇಳ್ತಾರೆ ಪಾಸಿಟಿವ್ನ ನೆಗೆಟಿವ್ನ ಹೇಗೆ ತೆಗಿಬಹುದು ಅಂತ.
ಹೌದೌದು ಹೌದು.
ಅದಾದ್ಮೇಲೆ ಸ್ಕೂಲ್ ಪಾಠಗಳಲ್ಲಿರ್ಬೋದು ಅಥವಾ ಆ ಸ್ಕೂಲ್ ಪಾಠದಲ್ಲಿ ಮಾಸ್ಟರ್ ತೆಗೆದುಕೊಂಡ ಟಾಪಿಕ್ ಎಲ್ಲವೂ ಪಾಟೀಲ್ರೆ ಅಲ್ಲಿ ಬಿಗ್ ಬಾಸ್ ಮನೆಯ ಒಳಗಡೆಗೆ ತೆಗೆದುಕೊಂಡಿದ್ದಾರೆ.
ಹ್ಮ್.
ಹಾಗಿದ್ರೆ ನೀವು ಅದಕ್ಕಿಂತ ಹಾಫ್ ಅನ್ ಅವರ್ ಮೊದಲೇ ಅಥವಾ ಅದಕ್ಕಿಂತ ಹಿಂದಿನ ಸಂಚಿಕೆಯಲ್ಲಿ ಹಿಂದಿನ ದಿನ ನೀವು ಪಾಸಿಟಿವ್ ನೆಗೆಟಿವ್ ಬಗ್ಗೆ ಪಾಠ ಮಾಡಿದವರು ಸ್ಕೂಲ್ ಒಳಗಡೆ ನಡೆಯುವ ಪಾಠದಲ್ಲಿ, ಸ್ಕೂಲ್ ಒಳಗಡೆ ನಡೆಯುವ ಟಾಪಿಕ್ ಅಲ್ಲಿ ನೆಗೆಟಿವ್ನ ಹುಡುಕ್ತೀರಾ. ನನಗೆ ಟಾರ್ಗೆಟ್ ಸಂಗೀತಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ವಿನಯ್, ಕಾರ್ತಿಕ್ನ ವಿನಯ್ ಬಕೆಟ್ ಹಿಡಿತಾ ಇದ್ದಾರೆ ಕಾರ್ತಿಕ್, ಇವೆಲ್ಲವೂ ನೆಗೆಟಿವ್ನ ಹುಡುಕೋರು. ನೀವು ಆ ಗ್ಲಾಸಿಗೆ ಮಣ್ಣು ಹಾಕಿ ಅದಾದ್ಮೇಲೆ ನೀರ್ ಹಾಕಿ ಅಂತದೊಂದು ಅದ್ಭುತ ಎಕ್ಸಾಂಪಲ್ ಕೊಟ್ಟ ಮೇಲೆ ನೀವು ಹಾಗೆ ನಡ್ಕೊಳ್ಬೇಕಲ್ವಾ, ಅದನ್ನೇ ಜನತೆ ನೋಡ್ತಾ ಇರ್ತಾರಲ್ವಾ.
ಅದು ನೀರಾಗಿ. ಎಸ್ ಎಸ್.
ಬಿಗ್ ಬಾಸ್ ಮನೆ ಒಳಗಡೆ ಇರೋರು ಅದನ್ನೇ ಮಾತಾಡ್ತಿರೋದು, ನೆಗೆಟಿವ್ ಪಾಸಿಟಿವ್ ಮಾತಾಡೋರಿಗೇನೆ ಅದನ್ನ ಮೇಂಟೈನ್ ಮಾಡಕ್ ಬರಲ್ಲ, ಹಾಗಾಗಿ ಅದಕ್ಕೆ ಅವರೇ ಅನ್ಫಿಟ್ ಅಂತ ಕೂಡ ಮಾತಾಡ್ತಾರೆ.
ಹ್ಮ್.
ಹಾಗಾಗಿ ನನ್ಗನ್ಸುತ್ತೆ ನೀವ್ ಹೇಳಿದಾಗೆ ವಿನಯ್ ಕೊನೆವರೆಗೂ ಈ ವೇರಿಯೇಷನ್ ಇದ್ರೆ ಪಾಟೀಲ್ರೆ, ಮಮತಾ ಹೇಳ್ದಂಗೆ ಅಗ್ರೆಸಿವ್ ಅವರು ಪಾರ್ಟ್ 1 ಇಂದ ಮಾಡ್ತಾ ಬರ್ತಿದ್ದಾರೆ, ಅದಿದ್ರೆ ಮೇ ಬಿ ಎರಡು ಕೈಯಲ್ಲಿ ವಿನಯ್ದು ಒಂದ್ ಕೈ ಉಳಿಬಹುದು ಅನ್ನುವ ನನ್ನ ನಿರೀಕ್ಷೆ ಕೂಡ ಇದೆ.
ಹ್ಮ್. ಹೌದೌದೌದು. ಎಸ್ ಎಸ್. ಅದ್ರ ಜೊತೆಗೆ ತುಂಬ ಟಾಪಿಕ್ ಬರ್ತಾ ಇರೋದು ಕಾರ್ತಿಕ್ ಮತ್ತು ಸಂಗೀತ ಬಗ್ಗೆ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಒಂದು ಕಡೆಗೆ ಮೈಕಲ್ ಮತ್ತು ಉಳಿದವ್ರು ಮಾತನಾಡುವ ಅವ್ರದ್ದೆಲ್ಲ ಡುಬಾಕ್ ಲವ್ ಸ್ಟೋರಿ ಬಿಡ್ರಿ ಅಂತ ಹೇಳಿ ಒಂದು ಮಾತನ್ನ ಹೇಳ್ತಾರೆ.
ಹೌದು,
ಎಷ್ಟೇ ಸಂಗೀತ ದೂರ ಹೋಗ್ತಾ ಇದ್ರು, ಕಾರ್ತಿಕ್ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡ್ತಾ ಇದ್ರು, ಪದೇ ಪದೇ ಕಾರ್ತಿಕ್ ಬರ್ತಾರೆ. ತುಂಬ ಸಾಫ್ಟ್ ಕಾರ್ನರಾ ಅಥವಾ ಇವ್ರು ನನಗೆ ಬೇಕೇ ಬೇಕು ಅನ್ನುವಂಥದ್ದು ಕಾರ್ತಿಕ್ಕಿಗೆ ಏನಾದರೂ ಇದೆಯಾ? ಇಂಡಿವಿಜುವಲ್ ಆಗಿ ಕಾರ್ತಿಕ್ ಆಡಿದರೆ ಖಂಡಿತವಾಗ್ಲೂ ಫೈನಲಿಸ್ಟ್ ಆಗ್ಬೋದಾ? ಇಲ್ಲೇನೋ ಕಾರ್ತಿಕ್ಗೆ ಮೈನಸ್ ಹೊಡಿತಾ ಇದೆ ಸಂಗೀತದಿಂದ ಅಂತ ಅನ್ಸಲ್ವಾ ಮಮತಾ?
ನಂಗೇನು ಆ ರೀತಿ ಅನ್ಸೋದಿಲ್ಲ ಸರ್.
ಹ್ಞೂ
ಕಾರ್ತಿಕ್ಕು ಏನು ಫ್ರೆಂಡ್ಶಿಪ್ ಅಂತ ಬಂದಾಗ ಮಿಂಗಲ್ ಆಗ್ತಾರೆ, ಅವ್ರು ಬಿಟ್ಕೊಡೋದಕ್ಕೆ ಇಷ್ಟಪಡೋದಿಲ್ಲ. ತನಿಷಾ ಆಗಿರಲಿ ಕಾರ್ತಿಕ್ ಆಗಿರಲಿ ಇಬ್ಬರೂ ಸಹ ಗೆಳೆತನ ಅಂತ ಬಂದಾಗ ಸಂಗೀತ ಅವ್ರನ್ನ ಬಿಟ್ಕೊಡೋದೇ ಇಲ್ಲ.
ಹ್ಞೂ
ಹೀಗಾಗಿ ಅವರು ಸಂಗೀತ ಜೊತೆ ನನ್ನ ಫ್ರೆಂಡ್ ಅಲ್ವಾ ಅನ್ನೋ ರೀತಿ ಎಲ್ಲ ಟೈಮಲ್ಲೂ ಮಿಂಗಲ್ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ ಹೊರ್ತು ಎಲ್ಲಿ ನಂಗೆ ಇವಳೇ ಬೇಕು ಅಂತ ಏನೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಎಲ್ಲರೂ ಹೇಳ್ತಾರೆ ಏನು ಕಾರ್ತಿಕ್ ಸಂಗೀತನ ತಗೊಂಡಾಗ ಸಂಗೀತ ಕಾರ್ತಿಕ್ ಮೈನಸ್ ಆಗ್ತಾರೆ ಅಂತ ಹೇಳ್ತಾರೆ. ನಂಗೆ ಆ ರೀತಿ ಅನಿಸಿಲ್ಲ. ಆಟ ಅಂತ ಬಂದಾಗ ಕಾರ್ತಿಕ್ ಎಲ್ಲೂ ಬಿಟ್ಕೊಡ್ದೆ ಆಡ್ತಾರೆ.
ಹೌದು.
ಮತ್ತೆ ಸಂಗೀತ ಇಲ್ಲ ಅಂತಂದ್ರೆ ಅವ್ರು ಯಾವತ್ತೂ ಕುಗ್ಗೋಗಿದ್ದು ನಾನು ನೋಡಲೇ ಇಲ್ಲ. ಅವ್ರು ಚೆನ್ನಾಗೇ ಆಡ್ತಾರೆ, ಅವ್ರ ಸ್ಟ್ಯಾಂಡ್ನ ಅವ್ರು ತಗೊಳ್ತಾರೆ, ಅವ್ರಿಗೆ ಯಾವುದು ಸರಿ ಅನ್ಸುತ್ತೋ ಅದನ್ನ ಮಾತಾಡ್ತಾರೆ.
ಹ್ಮ್
ನನಗೆ ಈ ಇಡೀ ಸೀಸನಲ್ಲಿ ಕಾರ್ತಿಕ್ ಎಲ್ಲೂ ಒಬ್ರು ಪರವಾಗೇ ಆಡಿದ್ದಾರೆ ಅಂತ ನನ್ಗೆ ಅನ್ಸಿಲ್ಲ.
ಹ್ಮ್
ಅವ್ರ ಫ್ರೆಂಡ್ಸ್ ಸಂಗೀತ, ತನಿಷಾ ಇಬ್ಬರ ಹೆಸರೇ ಎಲ್ಲದಕ್ಕೂ ಉತ್ತಮ ಕೊಡ್ಬೋದಿತ್ತು, ಕಳಪೆ ಕೊಡ್ಬೋದಿತ್ತು, ಸ್ಟಾರ್ ಕೊಡ್ಬೋದಿತ್ತು.
ಓಕೆ. ಹ್ಮ್ ಹ್ಮ್
ಈ ರೀತಿ ಅವರೆಲ್ಲೂ ಮಾಡಿಲ್ಲ. ಅವ್ರಿಗೆ ಯಾರನ್ನ ನೋಡಿ ಯಾವುದು ಸರಿ ಅನ್ಸುತ್ತೋ ಅದನ್ನೇ ಕೊಡ್ತಾರೆ. ನಿನ್ನೆನೂ ಅಷ್ಟೇ, ನಾಮಿನೇಟ್ ಅಂತ ಬಂದಾಗ ಮತ್ತೆ ಸೇವ್ ಮಾಡೋದು ಅಂತ ಬಂದಾಗ ಬಿಗ್ ಬಾಸ್ ಆದಾಗ ನೀವೇನು ಮಾಡ್ತೀರಾ ಅಂತ ಒಂದು ಟಾಸ್ಕ್ ಇತ್ತು. ಆಗ ಅವರು ಸಿರಿ ಹೆಸರು ತಗೊಳ್ತಾರೆ. ಇಲ್ಲಿ ಸಂಗೀತ ಅವ್ರ ಹೆಸರು ತಗೋಬಹುದಿತ್ತು, ತನಿಷಾ ಅವ್ರ ಹೆಸರು ತಗೋಬೋದಿತ್ತು.
ಹ್ಮ್
ನನ್ಗನ್ಸೋ ಪ್ರಕಾರ ಯಾವತ್ತೂ ಕಾರ್ತಿಕ್ ಅವರು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೇ ಇಲ್ಲ ಅಂತ ನಾನು.
ನಿಜ.
ಹ್ಮ್
ಅದೇ ಮಾತನ್ನ ಮಮತಾ ನಿನ್ನೆ ಮೈಕೆಲ್ ಕೂಡ ಹೇಳ್ತಾರೆ, ಸ್ಟಾರ್ ಕೊಟ್ಟಾದ್ಮೇಲೆ ಯಾಕೆ ನಾವು ಈ ಒಂದು ಕಾರ್ತಿಕ್ ಅವರಿಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾರ್ತಿಕ್ ಒಂದು ಗೇಮ್ ಆಡೋದು ಅಂತ ಬಂದ್ರು ಅಷ್ಟೇ, ಒಂದು ಜಗಳ ಆಡ್ಬೇಕು ಅಂತ ಆದ್ರೂ ಅಷ್ಟೇ, ಅಲ್ಲಿ ಒಂದು ಒಳ್ಳೆಯ ಪ್ಲೇಯರ್ ಆತ, ಒಳ್ಳೆಯ ಆಟಗಾರ ಬಿಗ್ ಬಾಸ್ ಮನೆ ಒಳಗಡೆ.
ಹ್ಮ್
ಹಾಗಾಗಿ ನಾನು ಕಾರ್ತಿಕ್ಗೆ ಕೊಡ್ತೀನಿ ಅಂತ ಅವ್ರು ರೀಸನ್ ಹೇಳ್ತಾರೆ ಪಾಟೀಲ್.
ಹ್ಮ್ ಹ್ಮ್ ಹೌದೌದೌದು.
ಒಂದು ಅದಾದ್ಮೇಲೆ ನೋಡಿ, ಕಾರ್ತಿಕ್ಗೆ ಸಂಗೀತ ಟೀಚರ್ ಆದಾಗ ನಾನು ನಿನಗೆ ಸ್ಟಾರ್ ಕೊಟ್ಟಿಲ್ಲ ಅಂತ ಬೇಜಾರಾತ ಅಂತ ಬಂದು ಕೇಳಿದಾಗ, ನಾನು ಆ ಪಾತ್ರದೊಳಗಡೆ ಇದ್ದೆ, ನನಗೇನು ಬೇಜಾರಿಲ್ಲ, ನಂಗೆ ಗೊತ್ತೂ ಇಲ್ಲ ಅದು ಅಂತ ಹೇಳ್ತಾರೆ.
ಹೌದು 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 ಹೌದು. ಹ್ಮ್
ಅಂದ್ರೆ ಆಮೇಲೆ ಫ್ರೆಂಡ್ಶಿಪ್ ವಿಚಾರ ಉಳಿಸ್ಕೊಳಕ್ ಬಂದಾಗ ಮನೆ ಹೊರಗಡೆಯಿಂದ ಮೆಚೂರ್ಡ್, ಅಲ್ಲಿ ಕೂಡ ತನಿಷಾ ಬೇಕು ಅಂತ ಯಾವತ್ತು ಅವ್ರು ಹೇಳಿದ್ರು ಪಾಟೀಲ್ರೆ, ಅಲ್ಲೇ ಗೆದ್ದು ಬಿಟ್ರು.
ಒಂದು ಮೆಚ್ಯೂರ್ಡ್ ಬಿಹೇವಿಯರ್ ಅನ್ಸುತ್ತೆ. ಹೌದು ಹೌದು ಹೌದು.
ಆಮೇಲೆ ಅವರು ಮಮತಾ ಹೇಳಿದಾಗೆ ಡೇ 1 ಇಂದ ಅವರವ್ರ ಸ್ಥಾನ ಅಂದ್ರೆ ಸ್ನೇಹದ ಪರವಾಗಿ ನಿಂತಾಗ ಸಂಗೀತಗೆ ಅಲ್ಲಿ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಅದನ್ನ ಬಿಗ್ ಬಾಸ್ ಮನೆ ಒಳಗಡೆ ಆಟಕ್ಕೆ ಅವ್ರು ಇದುವರೆಗೂ ತಂದಿಲ್ಲ. ಅವರು ತನಿಷಾನು ಸೇವ್ ಮಾಡೋ ಪ್ರಯತ್ನವನ್ನು ಹೆಚ್ಚಾಗಿ ಮಾಡಿಲ್ಲ, ಸಂಗೀತನೂ ಮಾಡಿಲ್ಲ, ಅವ್ರ ಆಟನ ಅವ್ರು ಆಡ್ಕೊಂಡು ಹೋಗಿದ್ದಾರೆ.
ಹೌದೌದು.
ಅದಕ್ಕೆ ಎದುರಾಳಿ ತಂಡದಲ್ಲಿ ಅವರಿಬ್ಬರಿಗಿನ್ನ ಕಾರ್ತಿಕ್ ಆಟಗಾರ ಅನ್ನೋದನ್ನ ಕನ್ಸಿಡರ್ ಮಾಡ್ತಾರೆ ವಿನ ಬೇರೆ ಕನ್ಸಿಡರ್ ಮಾಡಿಲ್ಲ. ಹಾಗಾಗಿ ನನಗೂ ಕಾರ್ತಿಕ್ ಫೈನಲಿಸ್ಟ್ ಸೇರುವ ಅವರು ಕೂಡ ಬಿಗ್ ಸ್ಪರ್ಧೆನೆ.
ಹ್ಮ್
ಹಾಗಾಗಿ ಅವ್ರ ಆ ಎಲ್ಲ ಸ್ಕಿಲ್ ಇದೆ ನೋಡಿ.
ಹ್ಮ್ ಹ್ಮ್ ನಿಜ. ಇನ್ನು ಕೊನೆಯದಾಗಿ ಅವರು ಟಾಸ್ಕ್ ಮುಗಿದ ಮೇಲೆ ಬೆಸ್ಟ್ ಯಾರು ಅನ್ನೋದನ್ನು ಕೊಟ್ಟರು.
ಕರೆಕ್ಟ್.
ಇಬ್ಬರಿಗೆ ಸಿಗುತ್ತೆ. ಕಾರ್ತಿಕ್ ಅವ್ರಿಗೆ ಬೆಸ್ಟ್ ಟೀಚರ್ ಅಂತ ಸಿಗುತ್ತೆ, ತುಕಾಲಿ ಅವ್ರಿಗೆ ಒಳ್ಳೆ ಸಾರಿ ಕಾರ್ತಿಕ್ ಅವ್ರಿಗೆ ಬೆಸ್ಟ್ ಟೀಚರು, ತುಕಾಲಿ ಅವ್ರಿಗೆ ಸ್ಟೂಡೆಂಟ್ ಅಂತ ಸಿಗುತ್ತೆ.
Entertainment student.
ಕರೆಕ್ಟಾಗಿತ್ತ ಡಿಸಿಷನು ಇಲ್ಲ ಇನ್ನೂ ಅವ್ರಿಗಿಂತ ಬೆಸ್ಟ್ ಯಾರು ಮಾಡಿದ್ರು ಅಂತ ಅನ್ಸುತ್ತಾ?
ಇಲ್ಲ, ನಾವು ಒಂದು ಕಂಪ್ಯಾರಿಸನ್ ಪಾಟೀಲ್ರೆ ಹೈ ಲೆವೆಲ್ ಅಲ್ಲಿ ಒಂದು ನೀವು ಸೆಟ್ ಮಾಡಿರ್ಬೇಕಾದ್ರೆ ನಿಮ್ಮ ಒಂದು ಇದನ್ನ ಅಲ್ಲಿಗೆ ಕಂಪೇರ್ ಮಾಡೋಕ್ಕಾಗಲ್ಲ.
ಹಾಂ
ಒಂದು ಬ್ಯಾಲೆನ್ಸಿಂಗ್ ಆಗಿ ಯಾರಾದ್ರೂ ಇದ್ರೆ, ಅಥವಾ ನೋಡಿ ನನಗೆ ನಿನ್ನೆ ನಮ್ರತಾ ಹೇಳಿದ್ದಲ್ವಾ, ನನಗೆ ಅವ್ರ ಟೀಮ್ ವೈಸ್ಗೆ ಏನ್ ಬೇಕೋ ಅದನ್ನೇ ಕೊಟ್ರು, ನನಗೆ ಅದೇನೋ ಇಷ್ಟ ಆಗ್ಲಿಲ್ಲ.
ಹೌದು
ಮೈಕಲ್ಗೆ ಕೊಟ್ರು, ಆ ಮೈಕಲ್ ಮಾಡಿದ್ದಾರೆ ಇಲ್ಲ ಅಂತ ಹೇಳಲ್ಲ, ಮೈಕಲ್ ಕೂಡ ಕನ್ನಡ ಶಿಕ್ಷಕರಾಗಿ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಕಂಪೇರ್ ಮಾಡಿದಾಗ ಆ ಒಂದು ತೂಕ ಅಲ್ಲ ಪಾಟೀಲ್ರೆ, 50% ಹೆಚ್ಚಿತ್ತು ಕಾರ್ತಿಕ್ದು. ಪ್ರತಿಯೊಬ್ಬರಿಗೂ ಅನಿಸ್ತಾ ಇತ್ತು ಕಾರ್ತಿಕ್ ಬೆಸ್ಟ್ ಶಿಕ್ಷಕರಾಗಿ ಗುರುತಿಸ್ಕೊಂಡಿದ್ದಾರೆ ಅಂತ.
ಹೌದೌದು.
ಹಾಗಾಗಿ ನನಗೆ ಕಾರ್ತಿಕ್ ಕೊಟ್ಟಿದ್ದಿರ್ಬೋದು. ಹಾಗೇನೆ ತುಕಾಲಿ ಅಂತೂ ಕಂಪ್ಲೀಟ್ ಪಾತ್ರದಲ್ಲಿ ಇನ್ವಾಲ್ವ್ ಆಗಿದ್ರು, ಆಚೆ ಬರೋವರೆಗೂ ಹೊಡೆಸ್ಕೊಂಡಿದ್ದಾರೆ, ಎಲ್ಲವನ್ನೂ ಮಾಡಿದ್ದಾರೆ.
ತುಕಾಲಿ ತುಂಬ ಚೆನ್ನಾಗಿದೆ. ಹೌದೌದೌದು,
ಅವರು ಪಾತ್ರದಿಂದ ಹೊರಗೆ ಬಂದಿಲ್ಲ.
ಕಾಮಿಡಿ ಮಾಡಿದ್ದಾರೆ.
ಬೆಲ್ ಹೊಡೆಯೋಕ್ಕಿಂತ ಮೊದಲೇ ಅವ್ರು ಶಿಕ್ಷಕರಾದಾಗೂ ಅಷ್ಟೇ, ಆರಂಭದಿಂದನೂ ಅದನ್ನು ಕೂಡ ಇಂಗ್ಲಿಷ್ ಶಿಕ್ಷಕರಾಗಿ ಮಜಾ ಕೊಟ್ಟಿದ್ದಾರೆ, ವಿದ್ಯಾರ್ಥಿಯಾಗಿ ಮಜಾ ಕೊಟ್ಟಿದ್ದಾರೆ.
ಹೌದೌದೌದು ಹೌದು.
ನನಗನ್ಸುತ್ತೆ ಈ ಎರಡು ಆಯ್ಕೆಯಲ್ಲಿ ಇಷ್ಟೂ ದಿನ ಮನೇಲಿ ಕೊಟ್ಟಿರ್ತಕ್ಕಂಥ ಬೆಸ್ಟ್ ವರ್ಸ್ಟ್ ಇವು ಯಾವ ಇದ್ವು, ಯಾವ ಇವು ಹಾನೆಸ್ಟ್ ಆಗಿರ್ಲಿಲ್ಲ, ಪ್ರಾಮಾಣಿಕವಾಗಿ ಇರ್ಲಿಲ್ಲ.
ಬೆಸ್ಟ್. ಹಾಂ,
ಇವತ್ತು ಕೊಟ್ಟಿರೋದು ಮಾತ್ರ ನನ್ನ ಪ್ರಕಾರ ಪ್ರಾಮಾಣಿಕವಾದ ಆಯ್ಕೆ ಅಂತ ಅನ್ಸುತ್ತೆ.
ನಿಮಗೇನು ಅನ್ಸುತ್ತೆ, ಒಳ್ಳೇದಾ?
ಹೌದು ಸರ್, ಪ್ರೇಮ್ ಸರ್ ಹೇಳ್ದಂಗೆ ಏನು ಎಲ್ರೂ ಒಂದು ತಕ್ಕಡಿಯಲ್ಲಿ ಹಾಕಿದಾಗ ಕಾರ್ತಿಕ್ ಮತ್ತು ತುಕಾಲಿ ಅವ್ರಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
because ಏನು ಸ್ಟೂಡೆಂಟ್ ಆಗಿದ್ದಾಗ ಮತ್ತು ಶಿಕ್ಷಕರಾಗಿದ್ದಾಗ ಇಬ್ಬರೂ ಸಹ ಒಂದೇ ತಕ್ಕಡಿಯಲ್ಲಿ ತೂಗ್ತಾರೆ. ಸ್ಟೂಡೆಂಟ್ ಆಗಿದ್ದಾಗ ಎಷ್ಟು ಕೀಟ್ಲೆ ಮಾಡಬೇಕೋ, ಎಷ್ಟು ಗೋಳು ಇಕ್ಕೋಬೇಕೋ ಅಷ್ಟನ್ನು ಕಾರ್ತಿಕ್ ತುಕಾಲಿ ಮಾಡಿದ್ದಾರೆ.
ಹ್ಞೂ
ಶಿಕ್ಷಕರಾಗಿದ್ದಾಗ ಯಾವ ರೀತಿ ಗಾಂಭೀರ್ಯವಾಗಿರಬೇಕು, ಮಕ್ಕಳನ್ನ ಹೇಗೆ ನೋಡ್ಕೋಬೇಕು, ಹೇಗೆ ಜೊತೆಗೂಡಿಸ್ಕೋಬೇಕು ಅನ್ನೋದನ್ನ ಇಬ್ಬರು ಸರಿಸಮಾನವಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಅಲ್ಲ, ಇಲ್ಲಿ ಮಾಡಿದ್ದಾರೆ ಅಂತ ಅಂದರು, ಅಲ್ಲಿ ಕ್ಲಾಸ್ ಇದ್ದಾಗ ಒಬ್ಬರು ಕೂಡ ಸ್ಟಾರ್ ಕೊಡಲೇ ಇಲ್ಲ ತುಕಾಲಿಗೆ, ಯಾಕೆ ಅಂತ?
ಬಿಗ್ ಬಾಸ್ ಹೇಳಿದ್ದೆ ಅಲ್ವಾ, ಹಾಗೆ ಅಲ್ವಾ, ಕೀಟ್ಲೆ ಮಾಡೋರ್ಗಿಂತ ಯಾರು ಹೆಚ್ಚು ಉತ್ತರ ಕೊಡ್ತಾರೆ, ಯಾರು ಜನ ಜೊತೆಗೆ ಬೆರೀತಾರೆ ಅಂಥವ್ರಿಗೆ ಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಮತ್ತೆ ಯಾರು ಜಾಸ್ತಿ ಉತ್ತರಿಸ್ತಾರೋ ಅವ್ರಿಗೆ ಕೊಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಕೊಟ್ಟಿದ್ದಾರೆ. ಇವರಿಬ್ರು ಕೀಟ್ಲೆ ಮಾಡಿನ ಜಾಸ್ತಿ ಗುರುತಿಸ್ಕೊಂಡಿದ್ದಲ್ವಾ.
ಹ್ಞೂ ಇನ್ನು ಕೊನೆಯದಾಗಿ ಒಂದು ಟಾಸ್ಕ್ ನೀಡ್ತಾರೆ. ಈ ಒಂದು ಎಲ್ಲ ಟಾಸ್ಕ್ ಮುಗಿದ ಮೇಲೆ ಆ ಗಲಾಟೆ ಬಗ್ಗೆ ಮಾತನಾಡಬೇಕು ಅಂತ ಹೇಳಿ, ಏನೇನಾಯಿತು, ನೀವೇನಾದರೂ ಸಾರಿ ಕೇಳಬೇಕಾ ಅಥವಾ ಯಾರಾದರೂ ನಿಮ್ಗೆ ಏನಾದರೂ ಪ್ರವೋಕ್ ಮಾಡಿದರೆ ಅದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕಾ ಅಂತ ಹೇಳಿ, ಅದು ಸೂಕ್ತ ಅಂತ ಅನಿಸ್ತು ಅಲ್ವಾ? ಮತ್ತು ಎಲ್ಲರೂ ಕೂಡ ತಮಗೇನು ಭಾವನೆ ಇತ್ತು ಅಥವಾ ಯಾರೋ ಒಬ್ಬರು ಏನೋ ಆರೋಪ ಮಾಡಿದ್ರು ಅದಕ್ಕೆಲ್ಲ ಕೊಟ್ಟರು, ಬಟ್ ಅಲ್ಲಿ ಯಾರೋ ಇದನ್ನು ಮಾಡಬಾರ್ದಾಗಿತ್ತಪ್ಪ, ಇದನ್ನ ಯಾಕೆ ಇವತ್ತಂದ್ರು ಅಂತ ನಿಮ್ಗೆ ಏನಾದರೂ ಅನಿಸ್ತಾ ಹೇಗೆ?
ಇಲ್ಲ ಪಾಟೀಲ್, ಅದು ಮುಂದಿನ ವಾರಕ್ಕೆ ಕಂಟೆಂಟ್ ಅದು. ಯಾಕೆಂದ್ರೆ ಅಷ್ಟು ಮನ್ಸಲ್ಲಿ ಹುದ್ಕೊಂಡಿರತ್ತೆ. ಆಟ ಮುಗಿದ್ಮೇಲೆ ಕಟ್ಟೆ ಪಂಚಾಯತಿ ಅಂತೂ ಮಾಡೇ ಮಾಡ್ತಾರೆ ಅವರು, ಎಲ್ರು ಕೂತ್ಕೊಂಡು ಅದ್ರ ಬಗ್ಗೆನೇ ಮಾತನಾಡ್ತಾರೆ.
Okay okay,
ಹಾಗಾಗಿ ಆ ವಿಚಾರನ ಬಹಿರಂಗ ಪಡಿಸ್ಬಿಟ್ರೆ ಅದು ಅವ್ರವ್ರ ಮಧ್ಯೆ ಇದ್ದ ಮನಸ್ತಾಪನೂ ಆಚೆ ಬರುತ್ತೆ, ಒಂದು ಕಂಟೆಂಟ್ ಆಗಿರುತ್ತೆ ಅಂತ.
yes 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 yes,
ಆ ಲೆಕ್ಕಾಚಾರದಲ್ಲಿ ನೀವು ನೋಡಿದಾಗನೇ ಸಂಗೀತ ಇರ್ಬೋದು, ನಮ್ರತಾ ಪ್ರತಾಪ್ ಇರ್ಬೋದು, ಎಲ್ರ ಮಧ್ಯೆ ಕೂಡ ಒಂದು ಟಗ್ ಆಫ್ ವಾರ್ ನಡೀತು.
okay.
ಒಂದು ತುಕಾಲಿ ವರ್ತೂರ್ ಹೇಳಿದಂಗೆ ಪಾಟೀಲ್ರೆ ಅವರ ಆಂಗಲ್ ಅಲ್ಲಿ ಕ್ಲಾರಿಟಿ ಕೊಡೋ ಅಗತ್ಯ ಇಲ್ಲ ಅಂತ ಕೂಡ ಕ್ಲಾರಿಫೈ ಮಾಡಿದ್ದಾರೆ.
ನಿಜ ನಿಜ, ಅದು ಕ್ಲಾರಿಟಿ ಅಂತೂ ಎಲ್ಲರೂ ಕೊಟ್ಟರು, ಅದೊಂದು ಖುಷಿ ವಿಚಾರ.
ಯಾಕಂದ್ರೆ ಹತ್ರಕ್ಕೆ ಬರ್ತಾ ಇದೆ. ನಿಜ,
ಅದೊಂದು ಮನಸ್ಸಲ್ಲಿದ್ದಿದ್ದನ್ನು ಹೊರಗಡೆ ಹಾಕ್ತಾ ಇರಬೇಕು ಮತ್ತು ಬೇರೆಯವ್ರಿಗೆ ಉರಿಸ್ತಾನೆ ಇರಬೇಕು. ಅದು ಮುಂದಿನ ವಾರಕ್ಕೆ ನೀವು ಹೇಳ್ದಂಗೆ ಕಂಟೆಂಟ್ ಆಗುತ್ತೆ.
ಕರೆಕ್ಟ್ ಕಂಟೆಂಟ್ ಆಯ್ತದು.
ಎಸ್, ನಿನ್ನೆ ಒಂದು ಬಿಗ್ ಬಾಸ್ ಬಗ್ಗೆ ತುಂಬ ಚೆನ್ನಾಗಿ ವಿವರಣೆಯನ್ನು ಕೊಟ್ಟರು ಇಬ್ರಿಗೂ ಕೂಡ ತುಂಬ thank you so much. Yes ವೀಕ್ಷಕರೇ, ಈ ವಾರ ಬಿಗ್ ಬಾಸ್ ಮನೆ ಪಾಠಶಾಲೆ ಆಗಿತ್ತು. ಬಟ್ ಪಾಠಶಾಲೆ ಮುಗಿದ ಮೇಲೆ ಅದೇ ಜಗಳಕ್ಕೆ ಈ ಒಂದು ಬಿಗ್ ಬಾಸ್ ಮನೆ ದಾರಿದೀಪ ಆಗಿದೆ. ಅದಕ್ಕೆ ಮೊದಲ ಅಧ್ಯಾಯ ಅನ್ನುವಂತೆ ಡ್ರೋನ್ ಪ್ರತಾಪ್ ಅವರೇ ಮುದ್ದೆ ಮಾಡಿ ಸಿಕ್ಕಾಕೊಂಡಿದ್ದಾರೆ. ಈಗ ವಿನಯ್ ಅವರ ಆರ್ಭಟ ಹೇಗಿರುತ್ತೆ, ಬೇರೆಯವ್ರಿಗೆಲ್ಲ ಊಟ ಇರಲ್ಲ, ಅವರೆಲ್ಲ ಡ್ರೋನ್ ಮೇಲೆ ಹೇಗೆಲ್ಲ ಮುಗಿ ಬೀಳ್ತಾರೆ ಅಂತ ನೋಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.